ಅಂದ್ರೆ ಎಷ್ಟು ಯಾವುದೇ ರೀತಿಯಲ್ಲಿ ನಾನು ಹೆಲ್ಪ್ಲೈನ್ ಎಮರ್ಜೆನ್ಸಿ ರೆಸ್ಕ್ಯೂ ಫೌಂಡೇಶನ್ ಅಂತಿದೆ, ಅದರಲ್ಲಿ ನಾನು ಸ್ವಿಮ್ಮರ್ ಕೋಚ್ ಆಗಿ ಕೆಲಸ ಮಾಡ್ತೀನಿ. ರೆಸ್ಕ್ಯೂ ಫೌಂಡೇಶನ್ ಅದು ಯಾವ ರೀತಿ ಅಂದ್ರೆ, ನಾವು ಡ್ಯಾಮಲ್ಲಾಯ್ತು ಅಥವಾ ಈ ಪೊಲೀಸರು ಕರೀತಾರೆ ಅವ್ರಿಗೆ ಟ್ರೈನಿಂಗ್ ಕೊಡೋದಾಯ್ತು, ಸ್ಕೂಲ್ಗಳಲ್ಲಾಯ್ತು, ಅಥವಾ ಈಗ ನದಿಯಲ್ಲಿ ಯಾವ್ದಾರ ಡೆಡ್ ಬಾಡಿ ಬಿದ್ದಿರುತ್ತೆ, ಪೊಲೀಸರು ತೆಗಿಯಕ್ ಆಗ್ತಿರಲ್ಲ, ಅಂಥದ್ನೆಲ್ಲ ಹೋಗಿ ನಾವು ತಗೊಂಡ್ಬರ್ತೀವಿ. ನೀರೊಳಗೆ ಹೋಗಿ ನಾನು ನ್ಯಾಷನಲ್ ಅಲ್ಲಿ ಸ್ವಿಮ್ಮರ್ ಗೋಲ್ಡ್ ಮೆಡಲಿಸ್ಟ್ ನಾನು, ಡೈವಿಂಗ್ ಮತ್ತೆ ಸ್ವಿಮ್ಮಿಂಗ್. ಸೊ ನನಗೇನಂದ್ರೆ ನಿಮ್ಮಂಥವ್ರಿಗೆ, ನೀವು ಯಾವಾಗೂ ಈ ತರ ಸಭೆ ಸೇರಿದವ್ರಿಗೆ ಒಂದು ಟ್ರೈನಿಂಗ್ ಕೊಡಬೇಕು. ಈ ತರದ್ದು ನಿಮ್ಗೆ 8 ಭಾಗದಲ್ಲಿ ನಾಯಿಗಳು ಅಟ್ಯಾಕ್ ಮಾಡಿದ್ರೆ ಏನ್ ಮಾಡ್ತೀರಾ, ಅಥವಾ ನಿಮ್ ಮಕ್ಕಳು ಯಾರು ಇರ್ತಾರೆ, ಅಕ್ಕ ತಂಗಿ ಯಾರು ಇರ್ತಾರೆ, ನಾಯಿ ಅಟ್ಯಾಕ್ ಮಾಡಿದ್ರೆ ನೀವ್ ಏನ್ ಮಾಡ್ತೀರಾ, ಸ್ಕೂಲ್ಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ನಿಮ್ಗೆ ಏನಾರು ತೊಂದರೆ ಅನಿಸ್ತು, ಒಬ್ಬೊಬ್ರೇ ಬರ್ತಾ ಇದ್ದೀರಾ, ಮಧ್ಯಾಹ್ನನೇ ಇರ್ಬೋದು ಬೆಳಗ್ಗೆನೇ ಇರ್ಬೋದು, ಟ್ಯೂಷನ್ಸ್ಗೆ ಹೋಗಿರ್ತಾರೆ ವಾಪಸ್ ಬರ್ತಾರೆ, ಎಲ್ಲೂ ಏನಾಗುತ್ತೆ ಹೇಳಕ್ಕಾಗಲ್ಲ. ಘಟನೆ ಅಂದ್ರೆ ಹಿಂಗೆ ಅಂತ ನಿಮ್ಗೂ ಗೊತ್ತಿರಲ್ಲ. ಸೊ ಇದ್ರ ಬಗ್ಗೆ ಜಸ್ಟ್ ನೀವು ಆಮೇಲೂ ಬೇಕಾದ್ರೆ ನನಗೆ ಯಾವುದೇ ರೀತಿಯಲ್ಲಿ ಕೇಳಿದ್ರು ನಾನು ಅದಕ್ಕೆ ಆನ್ಸರ್ ಹೇಳಬಲ್ಲೆ ಮೋಸ್ಟ್ಲಿ. ಯಾಕಂದ್ರೆ ನಾವು ಎಷ್ಟೋ ಕಡೆ ಸ್ಕೂಲ್ಸ್ ಅಲ್ಲಿ ಪ್ರತಿ ತಿಂಗಳು 2-3 ಸ್ಕೂಲಲ್ಲಿ ನಾವು ಟ್ರೈನಿಂಗ್ ಕೊಡಕ್ ಹೋಗ್ತೀವಿ. ಸೊ ಇದ್ರದ್ದು ಏನಂದ್ರೆ ಉದ್ದೇಶ, ನೀವೆಲ್ಲ ಇಲ್ಲಿ ಸೇರಿದ್ದೀರಾ, ಇದ್ರದ್ದು ಏನಾದ್ರು ಒಂದು ಉಪಯೋಗ ನೀವು ಒಬ್ಬರೇ ಇಟ್ಕೋಬಾರ್ದು ನಿಮ್ಮಲ್ಲಿ, ನೀವು ಹೋಗಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಅಲ್ಲಿ ಇದ್ರಲ್ಲಿ ಎಲ್ಲರಿಗೂ ಹೇಳ್ಬೇಕು. ಫಸ್ಟ್ ಥಿಂಗ್ ಅಂದ್ರೆ ಏನು, ನಾನು ಹೇಳೋದೀಗ ನಿಮ್ಗೆ ಗರ್ಲ್ ಸೇಫ್ಟಿ, ವುಮೆನ್ ಸೇಫ್ಟಿ ಅಂದ್ರೆ ಏನು ಅಂತ. ಆಮೇಲೆ ನೆಕ್ಸ್ಟ್ ನಿಮ್ಗೆ ಯಾವ್ದಾರ ಬೇಕಾಗಿದ್ರೆ ನನಗೆ ಕೇಳ್ರಿ. ಕರೆಂಟ್ ಹೊಡೆಯೋದ್ರ ಬಗ್ಗೆ ಆಯ್ತು, ಅಥವಾ ಫೈರ್ ಬಗ್ಗೆ ಆಯ್ತು, ಅನಿಮಲ್ಸ್, ವೈಲ್ಡ್ ಅನಿಮಲ್ಸ್ ಅಟ್ಯಾಕ್ ಮಾಡಿದ್ರೆ, ಹಾವುಗಳು ಅಟ್ಯಾಕ್ ಮಾಡಿದ್ರೆ ಸಿಂಪಲ್ ಅಲ್ಲಿ ಏನ್ ಮಾಡ್ಬೇಕು. ನಾನೇನು ಅಂತ ಎಕ್ಸ್ಪರ್ಟ್ ಅಲ್ಲ, ಆದ್ರೆ ನಾವು ಹೇಳ್ತಾ ಹೇಳ್ತಾ ಚರ್ಚೆ ಮಾಡ್ತಾ ಅಥವಾ ನಾವು ಟ್ರೈನಿಂಗ್ ಮಾಡ್ಕೊಂಡಿದೀವಿ. ನನ್ನ ಹತ್ರನೂ ರೆಸ್ಕ್ಯೂ ಲೈಸೆನ್ಸ್ ಇದೆ ನನ್ನ ಹತ್ರ. ನಾವು ಫೌಂಡೇಶನ್ ಏನ್ ಕೆಲಸ ಮಾಡ್ತೀವಲ್ಲ, ನಮ್ಮ ಹತ್ರನೂ ನಾವು ಪೊಲೀಸರಿಗಾಯ್ತು ಇದಕ್ಕಾಯ್ತು ಎಲ್ಲ ಮಾಡಕ್ ಹೋಗ್ತೀವಿ. ಆದ್ರೆ ಇದರಿಂದ ಎಲ್ಲಾರ ಒಂದ್ ಕಡೆ ಏನಾದ್ರು ನಿಮ್ಗೆ ಯೂಸ್ ಆಗ್ಲಿ. ಊಟ ಮಾಡ್ಕೋತಾನೆ ಮಾಡ್ರಿ, ಮತ್ತೆ ಆಮೇಲೆ ನನಗೆ ಇಲ್ಲ ಊಟ ಮಾಡಿಲ್ಲ ಅನ್ನಂಗಾಗುತ್ತೆ, ಅದಕ್ಕೆ ಮತ್ತೆ ಟೈಮ್ ಆಗ್ಬೇಡ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರು ಕೇಳ್ರಿ. ಮತ್ತೆ ಫಸ್ಟ್ ಅಂದ್ರೆ ಏನು, ಎಲ್ಲಾ ಕಡೆ ಗರ್ಲ್ ಸೇಫ್ಟಿ ಫಸ್ಟ್ ಅಂದ್ರೆ ನೀವು ಹುಡುಗಿಯರು ಸೇರಿದ್ರ, ಲೇಡೀಸ್ ಸೇರಿದ್ರ, ಗರ್ಲ್ ಸೇಫ್ಟಿ ಬಗ್ಗೆ ಯಾರಿಗಾರ ಏನಾರ ಇದೆಯಾ, ನಿಮ್ ಮೇಲೆ ಅಟ್ಯಾಕ್ ಆದ್ರೆ ಏನ್ ಮಾಡ್ತೀರಾ?
Pepper spray.
Madam, pepper spray ಎಷ್ಟು ಸಿಗುತ್ತೆ? ಇದೇ ಯಾರ ಪೆಪ್ಪರ್ ಸ್ಪ್ರೇ ನೋಡಿದಿರ? ಯಾರಾದ್ರೂ ನೋಡಿದಿರಾ? ಎಷ್ಟು ಸಿಗ್ಬೋದು ಅದು? ಯಾವ್ದಾದ್ರು ವಿಡಿಯೋದಲ್ಲಿ ನೋಡಿದಿರಾ ಅಥವಾ ಲೈವ್ ಅಲ್ಲಿ ಎಲ್ಲೂ ನೋಡಿಲ್ಲ? ನಾನು ನಿಮ್ಗೆ ಸಿಂಪಲ್ ಫ್ರೀ ಆಗಿ ಪೆಪ್ಪರ್ ಸ್ಪ್ರೇ ಹೇಳ್ಕೊಡ್ಲ ಈಗ? ನೀವೇನ್ ಪಲಾವ್ ತಿಂತಾ ಇದ್ದೀರಲ್ಲ, ಪಲಾವ್ ತಿಂತಾ ಇದ್ರಲ್ಲ, ಅದ್ರೊಳಗೇನೆ ಕೈ ಹಾಕ್ಬಿಟ್ಟು ನೀವು ಇನ್ನೊಬ್ರು ಪಕ್ಕದವ್ರ ಕಣ್ಣಿಗೆ ಬರ್ಸ್ರಿ ನೋಡೋಣ.
ಮಿರ್ಚಿ ಮಿರ್ಚಿ.
ರೆಡಿ ಆಯ್ತಾ ಪೆಪ್ಪರ್ ಸ್ಪ್ರೇ? ನಿಮಗೆ ಸ್ಪ್ರೇನೇ ಮಾಡ್ಬೇಕಂತಿಲ್ಲ, ನೀವೇನ್ ಪಲಾವ್ ತಿಂತಾ ಇದಿರಲ್ಲ ಇದ್ರಲ್ಲೇ ಹೇಳ್ಕೊಟ್ಟೆ ನೋಡ್ರಿ. ಈ ತರ ಟೆಕ್ನಿಕ್ಸ್ ನಾವು ಹೇಳ್ಕೊಡೋದು. ಈಸಿ ಅನ್ನಿಸ್ತಾ ಇದೆ ನಿಮಗೆ? ಈಗ ಇನ್ನೊಂದು ವೆಪನ್ ನಾನು ಕೇಳ್ತೀನಿ, ನಿಮ್ ಕೈಯಲ್ಲಿ ಏನ್ ವೆಪನ್ ಇದೆ ಈಗ? ಯಾರೋ ಕೇಳ್ತಾರೆ, ಈಗ ಯಾರೋ ಅಟ್ಯಾಕ್ ಮಾಡ್ತಾರೆ. Nails, very good. ಈಗ ಸದ್ಯ ನಿಮ್ಮ ಹತ್ರ ಇರೋ ವೆಪನ್ ಎಸ್ ಹೇರ್ ಪಿನ್, ಆಮೇಲೆ ಎಸ್ ಸ್ಪೂನ್, ಆಮೇಲೆ
ಪೆನ್ ಪಿನ್ ಪೆನ್.
ವೆರಿ ಗುಡ್, ಆಮೇಲೆ ವೆರಿ ಗುಡ್, ಆಮೇಲೆ ಮತ್ತೆ ಆದ್ರೆ ಶೂಸ್, ವೆರಿ ಗುಡ್.
ಬೈಕಿ.
ಆದ್ರೆ ನೋಡ್ರಿ, ಇಲ್ಲ ರಿಯಲಿ ನೋಡ್ರಿ, ಯಾವ್ಯಾವ ರೀತಿ ಇರುತ್ತೆ ನಿಮ್ಗೆ ಗೊತ್ತಿರಲ್ಲ. ಈಗೇನೋ ನಿಮಗೆ ಅದ್ರದ್ದು ಏನೋ ಒಂದು ನಿಮಗೆ ಕಾಮಿಡಿ ಆಗ್ಬೋದು ಅಥವಾ ಸೀರಿಯಸ್ನೆಸ್ ಇರ್ಬೋದು. ಮುಂದೆ ಬಂದಾಗ ನಿಮಗೆ ಇದೆಲ್ಲ ತಲೆಯಲ್ಲಿ ಏನೂ ಬರೋದಿಲ್ಲ, ರೈಟ್? ಆದ್ರೆ ನಿಮ್ಮ ಹತ್ರ ಕೀ ಇದೆ, ಸ್ಪೂನ್ ಇದೆ ಅಥವಾ ಪಲಾವ್ ಇದೆ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ, ಕರೆಕ್ಟಾ? ಯಾವಾಗ್ಲೂ ನಾವು ತಿಳಿಸ್ಕೊಡೋದು ಕಣ್ಣೇನಿದೆಯಲ್ಲ ಇದನ್ನ ಟಾರ್ಗೆಟ್ ಮಾಡಿ. ಕಣ್ಣು ವೀಕ್ ಪಾಯಿಂಟ್. ಎಲ್ಲರೂ ನಿಮಗೆ ಪಿಕ್ಚರ್ ಅಲ್ಲೆಲ್ಲ ತೋರಿಸ್ಬೋದು, ಸೆಂಟರ್ ಪಾಯಿಂಟ್ ಹೊಡಿಬೇಕು ಈ ತರದ್ದೆಲ್ಲ ಅಂತ ಹೇಳಿ. ಆದ್ರೆ ನೀವು ಲೈಫ್ ಸೇವಿಂಗ್ ಯಾವ ರೀತಿ ಮಾಡ್ಕೋಬಹುದು? ಒಬ್ರು ಬಿಟ್ಟರೆ ಇನ್ನೊಬ್ರಿಗೆ ಏನಾರು ಬಂದ್ರು ಅಥವಾ ನಾಲ್ಕೈದು ಜನ ಇದ್ರಂದ್ರೆ ಯಾವಾಗ್ಲೂ ಹೇಳ್ತೀವಿ, ನಿಮಗ್ ಚಾನ್ಸ್ ಸಿಕ್ತಂದ್ರೆ ಕಣ್ಣಿಗೆ ಹಿಟ್ ಮಾಡಿದ್ರಿ ಅಂದ್ರೆ ಅವರು ಮಿನಿಮಮ್ 2ರಿಂದ 3 ತಾಸು ಅಥವಾ ಬಹಳನೇ ಟೈಮ್ ತಗೋಬಹುದು. ಮಿನಿಮಮ್ 2ರಿಂದ 3 ತಾಸು ಅವ್ರಿಗೆ ಬೇರೆ ಏನೂ ಕಾರ್ಯಾಚರಣೆ ಮಾಡಕ್ ಆಗೋದಿಲ್ಲ, ಕರೆಕ್ಟಾ? ಕಣ್ಣಿಗೆ ಮತ್ತೆ ನಿಮಗೆ ಬಹಳ ಶಕ್ತಿ ಬೇಕಾಗಲ್ಲ. ನೀವು ಮಿಸ್ ಆಯ್ತು ಅದು ಇದು ಅನ್ನಂಗೆ ಇಲ್ಲೇ ಇಲ್ಲ. ನೀವು ಯಾವಾಗ್ಲೂ ಪಾನಿಪುರಿ ತಿನ್ನಕ್ ಹೋದ್ರಿ, ವಾಪಸ್ ಬರ್ಬೇಕಾದ್ರೆ ಟೈಮ್ ಆಗಿರುತ್ತೆ. ಪಾನಿಪುರಿ ಯೂಶಲಿ 7 ಗಂಟೆ 8 ಗಂಟೆಗೆ ಹೋಗಿರ್ತೀರಿ, ಮನೆಗೆ ವಾಪಸ್ ಬರ್ಬೇಕಾದ್ರೆ ಟೈಮ್ ಆಗಿರುತ್ತಾ? ಆ ಟೈಮಲ್ಲಿ ನೀವು ಪಾನಿಪುರಿ ತಿಂದು ಬರ್ಬೇಕಾದ್ರೆ ಪಾನಿನ ಸ್ವಲ್ಪ ಕೈಗೆ ಹಚ್ಕೊಂಡ್ಬಿಡ್ರಿ ಅಷ್ಟೇ. ರೆಡಿನಾ ವೆಪನ್? ಗೊತ್ತಾಯ್ತಲ್ಲ ನೆಕ್ಸ್ಟ್ ಏನ್ ಮಾಡ್ಬೇಕಂತ? ಕಣ್ಣಿಗೆ ಮೈನ್, ಆಮೇಲೆ ಕತ್ತಿನ ಭಾಗ, ಇವೆಲ್ಲ ವೀಕ್ ಪಾಯಿಂಟ್ಸ್ ನಾನು ಹೇಳೋದು. ಎಷ್ಟೋ ಜನ ತಲೆಯಲ್ಲಿ ಏನ್ ಇಟ್ಕೊಂಡಿರ್ತೀರಿ ಅಥವಾ ಇಟ್ಕೊಂಡೇ ಇರಲ್ಲ ಏನೂ, ನಮ್ಮಲ್ಲೂ ಅಟ್ಯಾಕ್ ಆಗ್ಬೋದು ಅಂತ. ಆದ್ರೆ ನಮ್ದು ಯಾವಾಗ ಪೇಪರ್ ಬರುತ್ತೆ, ನ್ಯೂಸ್ ಅಲ್ಲಿ ಬರುತ್ತೆ ಅಂತ ಯಾರಾದ್ರೂ ಥಿಂಕ್ ಮಾಡಿದೀರಾ? ಅಥವಾ ಯಾರ್ದು ಎಷ್ಟು ದಿವಸ ಬರ್ತಾ ಇದೆಯಲ್ಲ ಅವ್ರದ್ದೆಲ್ಲ ಬರ್ಬೋದು ಅಂತ ಅವ್ರಿಗೆ ಏನಾದ್ರು ತಲೆಯಲ್ಲಿ ಇತ್ತಾ? ನೀವು ವಿಕ್ಟಿಮ್ ಆಗ್ಬೋದಾ?
ಸರ್, ಐದ ಮಂದಿ ಹಿಡಿದ್ರ ಏನ್ ಮಾಡಕ್ ಬರ್ತೈತ್ರಿ ಇದನ್ನ ಹೇಳಿ.
ಹೇಳ್ರಿ ಮೇಡಮ್.
ಹಾ ಹಾ ಹಾ
ಐದಲ್ಲ, ನಾನೇನ್ ಅನ್ನೋದು, ನೀವು ಐದ್ರದ್ದೇ ಅಂತ ಯಾಕೆ ಥಿಂಕ್ ಮಾಡ್ತೀರಿ?
ಹಾ ಹ್ಮ್
10 ಜನ ಬರ್ಲಿ, ನನ್ನ ಹತ್ರ ಒಂದ್ ಕೀ ಇದೆ, ಒಬ್ರಿಗಾರ ಹೊಡೆಯೋಣ ಅನ್ನಷ್ಟು ತಾಕತ್ ನಿಮ್ಮ ಹತ್ರ ಇರ್ಬೇಕು. ಒಬ್ರಿಗೇನಾರ ಹೊಡೆದ್ರಿ ಅಂದ್ರೆ 4 ಜನ ಯಾಕೆ ಹೊಡೋದ್ಬಾರ್ದು? ಧೈರ್ಯ ನಿಮಗೆ ಫಸ್ಟ್ ಹೇಳ್ತೀನಿ, ಧೈರ್ಯ. ಈಗ ನೋಡ್ರಿ, ನೀವೇ 5 ಜನ ಬಂದ್ಬಿಟ್ರ ನೀವು ಮುಗಿದೋದ್ರೆ ಅಲ್ಲಿಗೆ ಆಯ್ತಾ? ಆದ್ರೆ ಈಗ ಕೀ ನೀವೆಲ್ಲ ಅಂದ್ರಿ, ಸ್ಪೂನ್ ಇದೆ, ಪ್ಲೇಟ್ ಇದೆ, ಅವು ಎಲ್ಲ, ಅದನ್ನ ಹಿಡ್ಕೊಳಕ್ಕೆ ಬರ್ಲಿಲ್ಲ ಅಂದ್ರೆ ನೋಡ್ರಿ ಯಾವ ರೀತಿ ಹಿಡ್ಕೋಬೇಕು. ಈ ರೀತಿ ಹಿಡ್ಕೋಬಹುದು ಎಲ್ಲರೂ, ಆದ್ರೆ ನೀವ್ ಎಲ್ಲಿ ಹೊಡಿಬೇಕು, ಯಾವಾಗ ಹೊಡಿಬೇಕು, ಸೊ ಇದನ್ನ ನೀವು ಅಕಸ್ಮಾತ್ ದಿಂಬಿಗೋ ಅಥವಾ ನೀವು ಮತ್ತೆ ಒಬ್ಬೊಬ್ರಿಗೆ ಪ್ರಾಕ್ಟೀಸ್ ಮಾಡ್ಬೇಡಿ, ಮೇಕಪ್ ಮಾಡ್ದಂಗೆ ನೀವೆಲ್ಲ ಪ್ರಾಕ್ಟೀಸ್ ಮಾಡಕ್ ಹೋದ್ ಮತ್ತೆ, ಯಾಕಂದ್ರೆ ಡೇಂಜರಸ್ ಇವೆಲ್ಲ. ನಾವು ಸ್ಕೂಲಲ್ಲಿ ಹೇಳ್ಕೊಡ್ಬೇಕಾದ್ರೂ 7ನೇ ಕ್ಲಾಸಿಂದ ಸಣ್ಣವ್ರಿಗೆ ಹೇಳ್ಕೊಡಲ್ಲ, ತಾವಾಗ ಏನಾರ ಪ್ರಯತ್ನ ಮಾಡ್ತಾರೆ. 8ರಿಂದ ಸ್ವಲ್ಪ ಮೆಚುರಿಟಿ ಇರಬೇಕು ಅಂತವ್ರಿಗೆ ಹೇಳ್ಕೊಡ್ತೀವಿ. ಗುಡ್ ಟಚ್, ಬ್ಯಾಡ್ ಟಚ್. ನಮ್ಮಲ್ಲಿ ಲೇಡೀಸ್ ಬರ್ತಾರೆ, ಇವತ್ತು ಆಕ್ಚುಲಿ ಅವ್ರು ಯಾರು ಬಂದಿಲ್ಲ. ಲೇಡೀಸೇ ನಿಮ್ಗೆ ಹೇಳ್ಕೊಡ್ತಾರೆ, ಇನ್ನೂ ಕಂಫರ್ಟಬಲ್ ಆಗೋವ್ರಿಗೆ ಕೇಳ್ಬೋದು. ಬೇಕಾದ್ರೆ ನೀವು ಹ್ಞೂ ಅಂದ್ರಿ ಅಂದ್ರೆ ಅವ್ರನ್ನೂ ಯಾವಾಗ ಕರ್ಸಿದ್ರೆ ಕರೆಸ್ತೀನಿ ನಾನು ಲೇಡೀಸ್ನ. ನೀವು ಇನ್ನೂ ಕಂಫರ್ಟಬಲ್ ಆಗೋ ಕೇಳ್ಬೋದು. ಯಾಕಂದ್ರೆ ನಾನು ಕೆಲವು ಹೇಳ್ಬೇಕಾದ್ರೆ ಅಥವಾ ನೀವು ಕೇಳ್ಬೇಕಾದ್ರೆ ಸಂಕೋಚ ಅನಿಸ್ಬೋದು, ಏನಾದ್ರು ಮುಜುಗರ ಇರ್ಬೋದು. ಆದ್ರೆ ನಿಮ್ಗೆ ಈ ಸೆಷನ್ ಹೆಂಗ್ ಅನಿಸ್ತಾ ಇದೆ? ಚೆನ್ನಾಗಿದೆ ಅಲ್ಲ? ಓಕೆ, ನೆಕ್ಸ್ಟ್ ನೀವೇನು ಹಿಡ್ಕೊಂಡ್ರಿ, ಯಾವ ರೀತಿ ಇದ್ ಮಾಡಿದ್ರಿ, ಇದು ಒಂದಾಯ್ತು. ಸೆಕೆಂಡ್ ಅಂದ್ರೆ ಏನು? ಕೂಗೋದು. ಎಷ್ಟಾಗತ್ತೆ ಅಷ್ಟು ಜೋರಾಗಿ ಕೂಗೋದು ಗೊತ್ತಿರ್ಬೇಕು. ಎಷ್ಟಾಗತ್ತೆ ಅಷ್ಟು ಜೋರಾಗೆ ಅಂದ್ರೆ ಅವ್ರ ಬಾಯಿ ಮುಚ್ಚಿದ್ರು ಕಚ್ಚೋದ್ ಹೆಂಗಂತ ಗೊತ್ತಿರ್ಬೇಕು. ನಿಮ್ ವೆಪನ್ ಏನೇನಂತೇಳಿ ಪ್ರತಿ ದಿವಸನೂ ಒಂದೊಂದ್ಸಲಿ, ಅಥವಾ ನೀವು ಎಲ್ಲೋ ಒಂದ್ ಸೇಫ್ಟಿಯಲ್ಲಿ ಹಿಂಗೇನೋ ಹೋಗ್ತಾ ಇದ್ರಿ, ಯಾವ ರೀತಿ ನಮ್ಮ ಹತ್ರ ಏನೇನಿದೆ ಅನ್ನೋದನ್ನ ನೀವು ತಿಳ್ಕೊಂಡು ಹೋಗ್ತಾ ಇರ್ಬೇಕು. ಮೊಬೈಲು ಒಂದು ವೆಪನ್. ಸುಮ್ಮನೆ ಕಾಲ್ ಮಾಡಿದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಏನ್ ಮಾಡೋದೀಗ ಅಂತ ಹೆದರೋದಿಲ್ಲ. ಮುಂದಿನ ಮನುಷ್ಯನ್ ಗೊತ್ತಿರಲ್ಲ, ನೀವು ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಾ ಇರೋದು, ಹಾ ಹಾ ಇಲ್ಲೇ ಬಂದಿದ್ದೀವಿ ನೋಡ್ರಿ ಅದು ಇದು ಅಂತ. ಇದು ಒಂದು ವೆಪನ್. ಮುಂದೆ ಯಾರೋ ಬಂದ್ರಂದ್ರೆ ನೀವೇನಂತ ಪ್ರಶ್ನೆ ಕೇಳ್ಬೇಕು ಅವ್ರಿಗೆ. ಯಾರೋ ಬಂದ್ರಪ್ಪ ಅಟ್ಯಾಕ್ ಮಾಡ್ಬೋದು ಅಂತ ಅನಿಸ್ತು ಇಲ್ಲ ಅಂದ್ರೂ ಇಲ್ಲ, ಪ್ರಶ್ನೆ ಏನ್ ಕೇಳ್ಬೋದು ಅವ್ರಿಗೆ? ನಿಮ್ಗೆ ಐಡಿಯಾ ಇಲ್ಲ ತಾನೆ? ಸಿಂಪಲ್ ಅಲ್ಲಿ ಅವ್ರಿಗೆ ಏನ್ ಕೇಳೋದು, ಒಂದ್ ಇಬ್ರು ಮೂರ್ ಜನ ಪೊಲೀಸರು ಬಂದ್ರಲ್ಲ ಇಲ್ಲಿ ಎಲ್ಲೋದ್ರು ಅಂತ ಅವ್ರು ಕೇಳಿದ್ರೆ ಮುಗ್ದೋಯ್ತು, ರೈಟ್? ಈ ತರ ನೀವು ಟೆಕ್ನಿಕ್ಸ್ ನ ಶೇರ್ ಮಾಡ್ಕೊಳ್ರಿ. ಅಂದ್ರೆ ಅವ್ರು ಏನು ಹತ್ರದಲ್ಲಿ ಎಲ್ಲೋ ಪೊಲೀಸರು ಇದಾರೆ ಅನ್ನೋದನ್ನ ಅವ್ರ ತಲೆಯಲ್ಲಿ ಹುಳ ಬಿಡ್ರಿ ಅಷ್ಟೇ. ನಿಮಗೂ ಗೊತ್ತಿಲ್ಲ, ನೀವು ಹುಡುಕ್ತಾ ಇದ್ರಿ, ಇಲ್ಲೇ ಬಂದ್ರು ನೋಡ್ರಿ ಇಬ್ರು ಮೂರ್ ಜನ ಏನೋ ಪ್ರಾಬ್ಲಮ್ ಆಯ್ತಂತ ಇಲ್ಲಿ ಅವ್ರನ್ನ ಹುಡುಕ್ತಾ ಇದೀನಿ, ನಾನು ಸಿಗ್ತಾ ಇಲ್ಲ, ಇಬ್ರು ಮೂರ್ ಜನ ಪೊಲೀಸರು ಬಂದಿದ್ದಾರೆ ನೋಡ್ರಿ, ಪೊಲೀಸ್ ಜೀಪ್ ಏನಾರ ಬಂತ ಇಲ್ಲಿ. ಆಟೋಮೆಟಿಕ್ ಅವರು ಅವ್ರಿಗೆ ತಲೆಯಲ್ಲಿ ಏನಿರುತ್ತಲ್ಲ ಅದೆಲ್ಲ ಟುಸ್ಸಾಗ್ಬಿಡುತ್ತೆ. ಸೈಕಾಲಜಿ ಇದ್ರ ಮೇಲೂ ನೀವು ಒಂದು ವೆಪನ್ ಇದೆ, ನೀವ್ ಹೆಂಗ್ ಪ್ರಿಪೇರ್ ಮಾಡ್ಕೋತೀರಿ. ಈಗ ಎಷ್ಟೋ ನೀವು ವಿಡಿಯೋಗಳು ನೋಡಿರ್ಬೋದು, ಹಾ ಪಾಪ ಕ್ಯಾ ಕರ್ ರಹೇ ಹೋ ಅದು ಇದು ಅಂತ, ಇಲ್ಲ ನಮ್ಮಪ್ಪ ಇಲ್ಲೇ ಪೊಲೀಸ್ ಸ್ಟೇಷನ್ ಬಿಡ್ರಿ ಅಂತ ಹೇಳ್ಬಿಡ್ತಾರೆ. ಅದಕ್ಕಿಂತ ಮುಂಚೆ ಇರುತ್ತೆ ಅವ್ರ ಮನೆ, ಇಲ್ಲ ಇಲ್ಲ ಇಲ್ಲೇ ಬಿಟ್ಬಿಡು, ಇದೆಲ್ಲ ನೋಡಿರ್ಬೋದು ನೀವು ವಿಡಿಯೋಸ್. ಇದರಿಂದ ನೀವು ಏನ್ ಕಲಿತಾ ಇದ್ದೀರಾ, ಯಾವಾಗ ಇಂಪ್ಲಿಮೆಂಟ್ ಮಾಡ್ತೀರಾ? ಸೊ ಈ ತರದನ್ನ ನಾವು ಒಂದು ಗರ್ಲ್ ಸೇಫ್ಟಿ ಸಲುವಾಗಿ ಒಂದು ಹೇಳ್ಕೊಡ್ತಾ ಇದೀವಿ, ಗೊತ್ತಾಯ್ತಲ್ಲ? ಈಗ ನೆಕ್ಸ್ಟ್ ಯಾವ ಸೆಷನ್ ಹೇಳಿ, ನೀರಲ್ಲಿ ಮುಳುಗ್ತಾ ಇದ್ರಂದ್ರೆ ಈಗ ಮತ್ತೆ ಗರ್ಲ್ ಸೇಫ್ಟಿ ಬಗ್ಗೆ ಏನಾರ ಐಡಿಯಾಸ್ ಏನಾದ್ರು ನೀವು ಕೇಳೋದಿದ್ರು ಆಮೇಲೂ ಕೇಳಿದ್ರೆ, ಈಗೂ ಕೇಳಿದ್ರು ಹೇಳ್ತೀವಿ. ಆಸಿಡ್ ಅಟ್ಯಾಕ್ ಆದ್ರೆ ಏನ್ ಮಾಡ್ಬೋದು, ಒಬ್ಬೊಬ್ರು ಇರುತ್ತೆ, ಯಾವ್ದೋ ಪ್ರಪೋಸಲ್ ಆಗಿರುತ್ತೆ, ಅವ್ರೇನೋ ಇದ್ ಮಾಡ್ತಿರ್ತಾರೆ. ಮೊನ್ನೆ ಹುಬ್ಳಿಯಲ್ಲಿ ಲಾಸ್ಟ್ ಇಯರ್ ಕೊಲೆ ಆಯ್ತು. ಅವಾಗ ಏನ್ ಡಿಫೆನ್ಸ್ ಅಂತ ಏನಿತ್ತು, ಅಷ್ಟೆಲ್ಲ ಜನ ಇದ್ರು. ನೀವು ಅನ್ಬೋದು 5 ಜನನೋ ಒಬ್ರೋ ಇಬ್ರು, ಆದ್ರೆ ಏನಾಯ್ತು, ನೀವು ಪಕ್ಕದಲ್ಲಿ ಯಾರು ಅಟ್ಯಾಕ್ ಆಗ್ತಾ ಇದ್ರೆ ನೀವೇನ್ ಮಾಡಿದ್ರಿ? ನೀವೇನ್ ಓಡೋಗ್ಬೇಕಾ ಅಲ್ಲಿಂದ? ಎಷ್ಟ್ ಜನ ಇರ್ತೀರಿ? ಸೊ ಇವೆಲ್ಲ ಕ್ಯಾಲ್ಕುಲೇಷನ್ಸ್ ಮುಂಚೆನೆ ನೀವ್ ಏನಾದ್ರು ಒಂದ್ ಸ್ವಲ್ಪನಾದ್ರು ತಲೆಯಲ್ಲಿ ಇಟ್ಕೊಂಡಿದ್ರಿ ಅಂದ್ರೆ ಯಾವಾಗೂ ಕ್ಯಾಂಡಲ್ ಇಟ್ಕೊಂಡು ಹೋಗೋ ಪರಿಸ್ಥಿತಿ ಬರೋದ್ ಬೇಡ.
ಸರ್, ಅದು ನಾವು ಅಪೋಸ್ ಮಾಡಿದ್ರೆ ಅಥವಾ ಕಂಪ್ಲೇಂಟ್ ಕೊಟ್ರೆ ಸಾಕ್ಷಿ ಹೇಳಕ್ ಬಂದ್ರೆ ಅವ್ರಿಗೆ ಅನ್ಸುತ್ತ ಟೈಪ್ ಬಿಟ್ಟಿರ್ತಾರೆ ಪೊಲೀಸರು ಅಂತ.
ನೋಡ್ರಿ, ಈ ತರದ್ದು ನೀವೇನ್ ತಲೆಯಾಗ ಇಟ್ಕೋತಿರಲ್ಲ, ಯಾವಾಗಾರ ನೋಡಿದ್ರೆ ಈ ತರ ಯಾವಾಗಾರ
ಅಂದ್ರೆ ಒಂದೊಂದ್ಸಲ ಮ್ಯಾನ್ ಹ್ಯಾಂಡ್ಲಿಂಗ್ ಆಗುದದು ನೋಡ್ತೇವಿ. ಅವ್ರು ಹೇಳ್ಬೇಕಂತ ಅನಸ್ತೈತೆ, ಆದ್ರೆ ಮನಿಯೊಳಗೆ ಏನಂತಾರೆ, ನಿಮ್ದೇ ಹಾಕ್ಬೇಕಾಗಿತ್ತು ಸರ್ ಹಿಂಗೆಲ್ಲ ಕ್ವಶನ್ಸ್.
ನೀವು ವೀಕ್ ಇದ್ರಿ, ಅದಕ್ಕೆ ಅದನ್ನ ಜಾಸ್ತಿ ತಲೆಗೆ ಹಾಕೋತೀರಿ. ಒಬ್ರು ಹೇಳೋದ್ ಬೇಕಾಗಿರುತ್ತೆ ನಿಮ್ಗೆ. ನಾನು ಈಗೇನ್ ನನ್ನ ಸಂಸ್ಥೆ ಇದೆಯಲ್ಲ, ಇದರಲ್ಲಿ 6 ತಿಂಗಳು ಒಬ್ಬನ ಜೈಲಿಗೆ ಕಳ್ಸಿದೀನಿ. ಒಬ್ಬನ ಇಲ್ಲೇ ಸಂಸ್ಥೆಯನ್ನ ಪರ್ಸ್ ಕದ್ದಿದ್ದು ಮತ್ತೆ ಮೊಬೈಲ್ ಕದ್ರು. ಆ ಮೊಬೈಲ್ ಇಂದ 35,000 ರೂಪಾಯಿ ಟ್ರಾನ್ಸ್ಫರ್ ಮಾಡ್ಕೊಂಡ ಅವನಿಂದ. ನಾವೇ ಲೈವ್ ಸಾಕ್ಷಿಯಾಗಿದ್ದೀವಿ. ನಾವೆಲ್ಲರೂ ಹೆಂಗ್ ಬಂದ್ವಿ ಅದ್ರೊಳಗೆ
PSIಗೆ ರಿಟರ್ನ್ ನಾವು ಮಾತಾಡಿದ್ದ, PSI suspend ಆಗುವ ಅಂತಿದ್ದ ಅವಾಗ. ಕಮಿಷನರ್ ಮಟನು ಓದಿದ್ರು, ಇಂಡಿಯಾ ಮಟನು ಓದಿದ್ರು. ಇದು ನಮ್ಮನೆಲ್ಲ ರಿಸ್ಕ್ ಬೈತಾರೆ.
ಸಿಚುವೇಶನ್ ಹಂಗೆಲ್ಲ ಕ್ರಿಯೇಟ್ ಮಾಡಿ.
ನೋಡ್ರಿ, ನೀವ್ ಯಾವಾಗ ನಿಮ್ಮ ಮೈಂಡ್ ನ ವೀಕ್ ಅಂತ ಮಾಡ್ಕೋತೀರಿ
ಸ್ಟ್ರಾಂಗ್ ಆಗಂಗಿಲ್ಲ, ಅಲ್ಲಿವರೆಗೂ ಆಗಂಗಿಲ್ಲ. ನಾವ್ ಇವತ್ತು ಒಂದು ಇವೆಂಟ್ ಮಾಡ್ಬೇಕಾದ್ರೆ ನಾವ್ ಏನೋ ಎಲ್ಲಾ ಪರಿಸ್ಥಿತಿ ಮಾಡ್ತೇವಂದ್ರ ನಾವ್ ಸ್ಟ್ರಾಂಗ್ ಆಗಿ ಎಲ್ಲರ ಜೊತೆ ಮಾತಾಡಿದಾಗ ಒಂದು ಇವೆಂಟ್ ಸಕ್ಸಸ್ ಆಗ್ಬೇಕಂದ್ರ ಅದು ದೃಢ ನಿರ್ಧಾರ ಬೇಕಲ್ಲ, ಅದು ಅಂದಾಗ ಆಗ್ತೈತಿ, ಅಂದ್ರೆ ಆಗಂಗಿಲ್ಲ.
ಇದನ್ನ. ಸೊ ನಿಮ್ಗೇನೋ ಕಾಣಿಸ್ತು, ನಿಮ್ಗೇನೋ ಹೇಳ್ಬೇಕಿತ್ತು, ಆದ್ರೆ ಅದ್ರ ವೆಯ್ಟೇಜ್ ನೋಡಿ.
ಇಲ್ಲ.
ನೀವು ಯಾರ್ದೋ ಒಬ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ಸ್ಕೂಟ್ರು ಕಾರು ಅಂತವಕ್ಕೆಲ್ಲ ಹೋಗಕ್ ಹೋಗ್ಬೇಡ್ರಿ. ಅವೆಲ್ಲ ನಿಮಗೆ ಮಟೀರಿಯಲ್, ಅದು ನಿಮಗೆ ಇಮ್ಮೆಟೀರಿಯಲ್. ಯಾರ್ದೋ ಹುಡುಗಿ ಮೇಲೆ ಏನೋ ತೊಂದ್ರೆ ಆಯ್ತು, ಅವಾಗ ಎಲ್ಲರೂ ನಿಂತ್ಕೊಳ್ರಿ. ಯಾರೋ ಏನೋ ಕದೀತಾ ಇದ್ರು, ಅದು ಇದು ಬೇಡ. ಚೈನ್ ಕದೀತಾ ಇದ್ರ ಎಲ್ಲರೂ ನಿಂತ್ಕೊಳ್ರಿ. ನೀವು ಡಿಸೈಡ್ ಮಾಡ್ರಿ ಏನಕ್ಕೆ ನಾನು ನಿಂದಿರ್ಬೇಕು. ಮನೆಯವರೆಲ್ಲ ಹೆದರ್ಸಕ್ಕೆ ಇರ್ತಾರೆ, ನೀವ್ ಬೇಡ. ಆದ್ರೆ ನಿಮ್ಮ ಮೇಲೆ ಏನಾರು ಆಯ್ತಂದ್ರೆ ಬೇರೆಯವ್ರಿಗೆಲ್ಲ ಬೇಕು ಅಂತ ನೋಡ್ತಾರೆ. ಏ ನಮ್ಮ ಮಗಳು ಹಿಂಗಾಯ್ತು, ಆದ್ರೆ ಬೇರೆಯವ್ರು ಯಾರು ಬರ್ಲಿಲ್ಲ ಅಂತ ಹೇಳಿ. ಆದ್ರೆ ಬೇರೆಯವ್ರಿಗಾಗಿತ್ತಂದ್ರೆ ನೀವು ಹೋಗ್ಬೇಡ, ಕರೆಕ್ಟಾ? ನೀವೇನ್ ಡಿಸೈಡ್ ಮಾಡ್ಬೋದು? 18 ಇಯರ್ಸ್ ಎಬೋ ಇದ್ರೆ ಅಂದ್ರೆ ನೀವೆಲ್ಲ ಡಿಸೈಡ್ ಮಾಡ್ಬೋದು. ಸೊ ಇದನ್ನ ನೀವು ತಿಳ್ಕೊಳ್ರಿ, ಸಮಾಜದೊಳಗೆ ನಾನು ಯಾವ್ದಕ್ ಮುಂದೋಗ್ಬೇಕು, ಯಾವ್ದಕ್ಕಿಲ್ಲ. ನಾ ಏನೋ ಕಷ್ಟ ಇದೆ ಅಂದ್ರೆ ಮತ್ತೆ ಅದು ನನಗೆ ಬಂದ್ ಕಚ್ಚುತ್ತೆ, ನಾನು ನೋಡೋಕ್ಕಿಂತಲ್ಲ. ಅವ್ರಿಗೆ ಕಚ್ಬಾರ್ದಂದ್ರೆ ಏನ್ ಮಾಡ್ಬೋದು, ನನ್ನ ಹತ್ರ ಏನಿದೆ, ನಾಯಿನ ಓಡಿಸ್ಬೋದು, ಹಾವಿದ್ರೂ ತಡಿಬೋದು ಏನಾರ ಒಂದು, ಅಥವಾ ಅವ್ರಿಗೂ ಹೆಲ್ಪ್ ಮಾಡ್ಬೋದು. ಯಾವೊಬ್ಬ ಮನುಷ್ಯ ಬಂದು ಏನೋ ಮಾಡ್ತಾ ಇದ್ದ ಅಂದ್ರೆ ನಾವು ನಿಂತು ಕೂಗ್ಬೋದು, ಅಥವಾ ಕಲ್ ತಗೋಬೋದು, ಅವ್ರಿಗೂ ಏನಾರ ಕೈ ಕೊಡ್ಬೋದು, ಅಥವಾ ಏನಾರ ಒಂದು ಮಾಡ್ಬೋದು. ಆದ್ರೆ ನಿಮ್ ನೆಗೆಟಿವ್ ಥಿಂಕಿಂಗ್ ಏನಿದೆಯಲ್ಲ, ಇದರಿಂದನೂ ಎಷ್ಟೋ ಅತ್ಯಾಚಾರಗಳು.
ಕರೆಕ್ಟ್ ಅಲ್ವಾ ಇದೆಲ್ಲ? ಸೊ ನಿಮ್ ಥಿಂಕಿಂಗ್ ನ ಪಾಸಿಟಿವ್ ಆಗಿ ಇಟ್ಕೊಳ್ರಿ. ನಾನು ಹೇಳ್ತಿರೋದೇನು, ನಿಮ್ಗೆಲ್ಲ ಧೈರ್ಯ ತರಕಷ್ಟೇ. ನಿಮ್ಮ ಹತ್ರ ಎಲ್ಲಾರ ಹತ್ರ ಕೀ ಇರಲ್ಲ, ಎಲ್ಲಾರ ಹತ್ರ ಹೇರ್ಪಿನ್ ಇರಲ್ಲ, ಎಲ್ಲಾರ ಹತ್ರ ಸ್ಪೂನ್ ಇರಲ್ಲ, ಎಲ್ಲಾರ ಹತ್ರ ವೆಪನ್ ಇದ್ದೇ ಇರುತ್ತಂತಲ್ಲ. ಯಾರ ಹತ್ರ ಏನೋ ಚಾಕು ಇರುತ್ತೆ, ಎಲ್ಲ ಗನ್ ಇಟ್ಕೊಂಡಿರ್ತಾರೆ, ನೀವೆಲ್ಲ ಇಟ್ಕೊಂಡು ಓಡಾಡ್ತೀರಿ ಅಂತ ಏನೂ ಇಲ್ಲ. ನಿಮ್ಮ ಹತ್ರ ಇರೋ ಅಂತ ನೇಲ್ಸು, ಹಲ್ಲು, ಇದ್ರಲ್ಲೇನೆ ವೆಪನ್ಸ್ ಆಗಿ ಮಾಡ್ಕೊಂಡು ಅವಾಜು, ಇದನ್ನ ನೀವು ಕನ್ವರ್ಟ್ ಹೆಂಗ್ ಮಾಡ್ಕೋಬಹುದು, ಈ ರೀತಿ ಹೇಳ್ಕೊಡ್ತೀನಿ. ಆಯ್ತಾ? ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಮತ್ತೆ ಕೇಳ್ರಿ. ಆಮೇಲೆ ನೆಕ್ಸ್ಟ್ ಸೆಷನ್ ನೀರಲ್ಲಿ ಮುಳುಗ್ತಾರಲ್ಲ, ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ನೀರಲ್ಲಿ ಮುಳುಗ್ಬೇಕಾದ್ರೆ ಏನಕ್ಕೆ ಮುಳುಗ್ತಾರೆ?
ಅವ್ರಿಗೆ ಈಜಾಡಕ್ ಬರಲ್ಲ.
ಈಜ್ ಬರ್ದೇ ಇದ್ದವ್ರು ಯಾವಾಗೂ ಮುಳುಗಲ್ಲ. ಆಯ್ತು, ನೀರ್ ಕುಡಿದ್ರೆ ನೀರ್ ಕುಡಿದ್ರು ಏನೋ ಆಯ್ತು ಒಳಗ್ ಹೋಗ್ತಾರೆ. ಒಂದು ಯಾವಾಗ್ಲೂ ನಾವೇನ್ ಡೆಡ್ ಬಾಡೀಸ್ ತೆಗಿಯಕ್ ಹೋಗ್ತೀವಲ್ಲ, ಒಂದರೆ ಪೂರ್ತಿ ಈಜ್ ಬರ್ದೇ ಇರೋರಲ್ಲ ಅಥವಾ ಫುಲ್ ಈಜ್ ಬರೋರಲ್ಲ ಮುಳುಗೋರು. ಅರ್ಧಂಬರ್ಧ ಏನ್ ಬರ್ತಿರುತ್ತಲ್ಲ, ಸ್ವಲ್ಪ ದೂರಕ್ಕೆ ಹೋಗಿ ಸುಸ್ತಾಗ್ತಾರೆ, ವಾಪಸ್ ಬರಕ್ಕೂ ಆಗಲ್ಲ, ಏನ್ ಮಾಡಕ್ಕೂ ಆಗಲ್ಲ, ಅವ್ರ ಜೊತೆ ಯಾರಿದಾರಂತಾನೂ ಗೊತ್ತಿರಲ್ಲ. ಇಂಥವ್ರು ಹೋಗಿ ಜಾಸ್ತಿ ಮುಳುಗ್ತಾರೆ. ಯಾವಾಗ್ಲೂ ಇದು ಡೇಂಜರಸ್. ಯಾರು ಅರ್ಧ ಈಜು ಬರ್ತಿರುತ್ತಲ್ಲ ಅವರು, ಮತ್ತೆ ಅರ್ಧ ಈಜು ಬಂದವರು ಇನ್ನೊಬ್ರನ್ನ ಸೇವ್ ಮಾಡಕ್ ಹೋಗ್ತಾರೆ, ಅವ್ರನ್ನ ಯಾವ ರೀತಿ ಹಿಡ್ಕೋತಾರೆ, ಇದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ನೀವು ಎಲ್ಲೂ ನದಿ ಪಕ್ಕ ಹೋದ್ರೆ ಯಾವ ರೀತಿ ಒಂದು ಸೇವಿಂಗ್, ಲೈಫ್ ಸೇವಿಂಗ್ ಅಂದ್ರೆ ಡಿವೈಸ್ ಏನಿರುತ್ತೆ ಅಂತ ಒಂದು ವಿಚಾರ ಹೇಳ್ರಿ ನೋಡೋಣ. ನಿಮ್ ಪಕ್ಕದ ಅಕ್ಕಪಕ್ಕದಲ್ಲಿ ಏನ್ ಸಿಗ್ಬೋದು ಅವ್ರನ್ನ ಉಳಿಸ್ಬೇಕಂದ್ರೆ? ಈಗ ಮೊನ್ನೆನೂ ಯಾವ್ದೋ ಮುಂಬೈ ಹತ್ರ ಏನೋ ಒಂದು ಫ್ಲಡ್ ಬಂತು ಜೋರಾಗೆ, ಎಲ್ಲ ಕಚ್ಕೊಂಡು ಹೋದ್ರು, ಜನ ಎಲ್ಲ ಇಲ್ಲೇ ಓಡಾಡ್ತಾ ಇದ್ರು, ಏನೇನೋ ಮಾಡ್ತಾ ಇದ್ರು. ನಿಮ್ಮ ಹತ್ರ ಏನ್ ಇರ್ಬೋದಿತ್ತು ಎಲ್ಲ ಥಿಂಕ್ ಮಾಡ್ತಾರೆ, ಏ ಇದ್ ಮಾಡ್ಬೋದಿತ್ತು, ಅದ್ ಮಾಡ್ಬೋದು ಎಲ್ಲ ಹೇಳ್ತಾರೆ. ಮುಂದಿದ್ದಾಗ ಮಾತ್ರ ಎಲ್ಲರೂ ಓಡೋಗ್ತಾರೆ. ಯಾರಾದ್ರೂ ಏನಾದ್ರು ರೆಸ್ಕ್ಯೂ ಮಾಡಿದ್ರೆ ಯಾವಾಗಾದ್ರು? ಯಾರಾದ್ರೂ ಸೇವ್ ಮಾಡಿದ್ರೆ, ಲೈಫ್ ಸೇವ್ ಈ ತರದ್ದು ಏನಾದ್ರು? ನಾ ಮಾಡಿದ್ದೀನಿ.
ಡಾಗ್ ಸೇವ್ ಮಾಡಿ.
Very good. ನೀವೇನ್ ಮಾಡಿದ್ರಿ ಇವಾಗ?
ಅದ್ ನೀರ್ ಮಳಿಗ್ ನೀರ್ ಜಾಸ್ತಿ ಆಗಿತ್ರಿ, ಅದ್ ಗಟ್ರ ಬಾಳ್ ದೊಡ್ಡದಿತ್ರಿ, ಅದ್ ನಾಯಿ ಹರ್ಕೊಂಡ್ ಹೊಂಟಿತ್ರಿ.
ಅದನ್ನ ಸೇವ್ ಮಾಡಿದ್ರಿ. Yes, very good. ಅವ್ರಿಗೊಂದು ಊಟ ಮಾಡ್ತಿದ್ರಿ ಅಂದ್ರೆ ಬೇಡ, ಆದ್ರೆ ಏನಾದ್ರು ಒಂದು ವಿಚಾರ ಮಾಡಿದ್ರಿ ತಾನೇ ಅವಾಗ, ಅದ್ ನಿಮಗೆ ಕಷ್ಟ, ಕರೆಕ್ಟ್ ತಾನೆ?
ಹಾ. ಇಲ್ರಿ. ಒಂದ್ ಸ್ವಲ್ಪ ಹಿಂಗ ಅಂಜಿದಂಗ್ ಮಾಡಿ ಅದ ಬೀಳಾಕ.
ಆದ್ರೂ ಸೇವ್ ಮಾಡಿದ್ರಿ ನೀವು, ಸ್ವತಃ ಮಾಡಿದ್ರಿ.
ಹಾ ರೀ. ನಾವೊಂದ್ ನಾಲ್ಕೈದ್ ಮಂದಿ ಫ್ರೆಂಡ್ಸ್ ಇದ್ವಿ.
ಎಸ್, ನೋಡ್ರಿ, ಇದೆಲ್ಲ ಇಮ್ಯುನಿಟಿನ ನೀವು ಹೆಂಗ್ ಕಲೆಕ್ಟ್ ಮಾಡ್ಕೊಂಡ್ರಿ? ಏನೋ ಒಂದಿರ್ಬೋದು, ನಾಯಿನೇ ಸೇವ್ ಮಾಡ್ಬೇಕು, ಇಲಿ ಇರ್ಬೋದು, ಪಕ್ಷಿ ಇರ್ಬೋದು, ಏನೋ ಇರ್ಬೋದು. ನಮ್ಮಲ್ಲಿ ಆ ಶಕ್ತಿ ಬರ್ಬೇಕು. ನಾಳೆ ದಿವಸ ನಮ್ಮನ್ನೇ ನಾವು ಸೇವ್ ಮಾಡ್ಕೊಳಕ್ಕೆ ಇದೊಂದು ಹೆಲ್ಪ್ ಆಗುತ್ತೆ, ಆಯ್ತಲ್ಲ? ಸೊ ಈಗ ಮುಂಬೈಯಲ್ಲಿ ಆಗಿದ್ದ ಘಟನೆಗೆ ಒಂದ್ ಹೇಳ್ತೀನಿ ನಿಮ್ಗೆ, ಅವ್ರನ್ನ ರೀಚ್ ಮಾಡ್ಬೇಕಂದ್ರೆ ನಾವ್ ಹೆಂಗ್ ಮಾಡ್ಬೋದು? ಹಗ್ಗ ತಗೊಂಡ್ಬರ್ಬೇಕಾ? ಹಗ್ಗ ಇರುತ್ತೆ ಆ ಟೈಮಲ್ಲಿ. ನೀವೆಲ್ಲ ಲೇಡೀಸ್ ಟ್ರಿಪ್ ಹೋಗಿರ್ತೀರಿ, ಈಗ್ಲೇ ಬಂದಿದ್ರಿ ಅನ್ಕೊಳ್ರಿ, ಓಡ್ನಿ ಇರುತ್ತಾ? ಆದ್ರೆ ಓಡ್ನಿ ಅಲ್ಲಿ ತನಕ ಹಾಕ್ಬೋದಾ? ಎಲ್ಲಾರು ಒಬ್ರದೊಬ್ರದ್ದು ಕಟ್ಬೇಕು. ಆದ್ರೆ ಅಲ್ಲಿ ತನಕ ಎಸಿಬೇಕಂದ್ರೆ ಮುಂದೇನ್ ಮಾಡ್ಬೇಕು
ಕಲ್ ಕಟ್ಟಬೇಕು, ಕಲ್ ಕಟ್ಟ.
ನೋಡ್ರಿ, ಏನ್ ರಾಂಗ್ ಆಗುತ್ತೆ ಇದ್ರೊಳಗೆ. ಕಲ್ ಕಟ್ಟಿದ್ರಿ ಅಂದ್ರೆ ಅವ್ರ ಹತ್ರ ಹೋಗ್ಲಿಲ್ಲ ಅಂದ್ರೆ ಆ ಕಲ್ಲು ಎಲ್ಲಾರು ಹೋಗಿ ಸಿಕ್ಕು ಅಂತಂದ್ರೆ ಮುಗೀತು. ಅದಕ್ಕೆ ನೀವೇನ್ ಮಾಡ್ಬೇಕು, ಒಂದ್ ಬಾಟಲ್, ನೀರಿನ ಬಾಟಲ್ ಅಲ್ಲಿದೆ ನೋಡಿ, ರೆಡಿ ಇದೆ ನೋಡಿ. ಈ ನೀರಿನ ಬಾಟಲ್ ತೇಲುತ್ತಾ ಮುಳುಗುತ್ತಾ ಇರುತ್ತ? ತೇಲುತ್ತಾನೆ. ಆದ್ರೆ ಪೂರ್ತಿ ಖಾಲಿ ಇತ್ತಂದ್ರೆ ನಿಮ್ಗೆ ಅಲ್ಲಿ ತನಕ ಎಸೆಯಕ್ಕಾಗಲ್ಲ. ಇಷ್ಟೇ ನೀರಿತ್ತಂದ್ರೆ ಇದಕ್ಕೆ ವೇಲ್ ಕಟ್ಟಿ ಮುಂದಿಂದು ಇದನ್ನ ಅವ್ರು ಮುಂದಕ್ಕೆ ಹಾಕಿದ್ರಿ ಅಂದ್ರೆ ಇದು ಒಂದು ಮುಳುಗಲ್ಲ, ಅಲ್ಲಿ ಹೋಗಿ ತೇಲ್ತಾ ಇರುತ್ತೆ. ಮತ್ತೆ ಈ ವಸ್ತು ಎಲ್ಲಾ ಕಡೆ ನದಿ ಟೂರಿಸ್ಟ್ ಪ್ಲೇಸ್ ಹೋದ್ರೆ ಸಿಕ್ಕೇ ಸಿಗುತ್ತಾ? ಈ 1 ಲೀಟರ್ ಬಾಟಲ್ ನ 4ರಿಂದ 5 ಅಕಸ್ಮಾತ್ ನಮ್ ಟಿ ಶರ್ಟ್ ಒಳಗೆ ಶರ್ಟ್ ಒಳಗೆ ಈ ರೀತಿ ಹಾಕೊಂಡ್ರೆ ಖಾಲಿ ಇರ್ಬೇಕು, ಖಾಲಿದು ಕ್ಯಾಪ್ ಮುಚ್ಚಿದ್ದು ಅಥವಾ ಕ್ಯಾಪ್ ಇರ್ಲಿಲ್ಲ ಅಂದ್ರೆ ಉಲ್ಟಾ ಮಾಡಿ ನಾವು ಅಕಸ್ಮಾತ್ ಶರ್ಟ್ ಒಳಗೆ ಟಿ ಶರ್ಟ್ ಒಳಗೆ ಹಾಕೊಂಡ್ರೆ, ನಾವು ಅಕಸ್ಮಾತ್ ಮಧ್ಯದಲ್ಲಿ ಸಿಗಾಕೊಂಡಿದ್ವಿ, ಒಂದ್ 3-4 ಬಾಟಲ್ ಇದೆ ಹೊರಗೆ ಬರ್ಬೇಕಂದ್ರೆ 4 ಲೀಟರ್ದ ಹಾಕೊಂಡ್ರೆ, ನಾನ್ 3 ಲೀಟರ್ ಹಾಕೊಂಡ್ರೆ ನಾನ್ ತೇಲ್ತೀನಿ. ನಾನ್ ಸ್ವತಃ ನಾನು ಟ್ರೈ ಮಾಡಿದ್ದೀನಿ ಇದನ್ನೆಲ್ಲ ಟ್ರೈನಿಂಗ್ ಗಿಂತ ಮುಂಚೆ. ಇದನ್ನ ಅಕಸ್ಮಾತ್ ಟಿ ಶರ್ಟ್ ಒಳಗೆ ಹಾಕೊಂಡು ಅಥವಾ ನಿಮ್ಮ ಅಣ್ಣ ತಮ್ಮಂದ್ರೆ ಯಾರೋ ಬೀಳ್ತಾ ಇದಾರೆ ಅಥವಾ ಯಾರೋ ಹೋಗಿದಾರಂದ್ರೆ ಪಟ ಪಟ ಯಾವ್ಯಾವ ಸಿಗುತ್ತಲ್ಲ ಅದನ್ನೆಲ್ಲ ನಿಮ್ ಡ್ರೆಸ್ ಒಳಗೆ ಹಾಕೊಳ್ರಿ. ನೀವಂತೂ ಸೇಫಾ, ಅವ್ರ ಹತ್ರ ಹೋಗಿ ಟ್ರೈ ಮಾಡ್ರಿ. ಆದ್ರೆ ಅವರು ನಿಮ್ಗೆ ಹಿಡ್ಕೊಂಡ್ಬಿಡ್ತಾರೆ, ಕಚ್ಚತೆ ಹಿಡಿದು ಫಸ್ಟ್ ಅಂದ್ರೆ ಕತ್ತಿಗೆ ಹಿಡ್ಕೋತಾರೆ. ಆದ್ರೆ ನೀವು ಯಾವುದೇ ಕಾರಣಕ್ಕೂ ಮುಳುಗಲ್ಲ. ಫಸ್ಟ್ ಅಂದ್ರೆ ಅವ್ರಿಗೆ ಮುಂದಿಂದ ಹೋಗಿ ಅಟ್ಯಾಕ್ ಮಾಡೋದಿಲ್ಲ. ಅರ್ಧಂಬರ್ಧ ಈಜ್ ಬರುತ್ತೆ ಅಂತ ಹೇಳದ್ನಲ್ಲ, ಇವ್ರು ಈ ಕೆಲಸ ಮಾಡಕ್ ಹೋಗಿರ್ತಾರೆ. ಅವ್ರು ನಾನ್ ಬಚಾವ್ ಮಾಡ್ತೀನಿ ಅವ್ರಿಗೆ ಅಂತ ಗೊತ್ತಿರಲ್ಲ ಎಷ್ಟು ಸ್ಟಾಮಿನಾ ಇರುತ್ತೆ, ಎಷ್ಟೋ ತನಕ ಆಗುತ್ತೆ ಅಂತ. ಅಲ್ಲಿ ಹೋದ ತಕ್ಷಣ ಅವ್ರು ಮಾಡೋದು ಕತ್ತನ್ ಹಿಡಿದು ಇಬ್ರು ಸೇರಿ ಮುಳುಗ್ತಾರೆ. ಎಲ್ಲಾ ಕಡೆ ನಾವು ಕೆಲವು ಕಡೆ ತೆಗ್ದಿದೀವಿ, ಇಬ್ಬಿಬ್ರು ಹಿಂಗ್ ಕತ್ತಿ ಹಿಡ್ಕೊಂಡಿದ್ದೇನೆ ಎರಡು ಬಾಡಿನ ನಾವು ತಗೊಂಡ್ಬಂದಿದ್ದೀವಿ. ಸೊ ಈ ತರದಿದ್ದಾಗ ನೀವು ಫಸ್ಟ್ ಅಂದ್ರೆ ನಿಮ್ಮ ರೆಸ್ಕ್ಯೂ ನಿಮ್ ಡ್ರೆಸ್ ಒಳಗೆ ಇದಿರ್ಬೇಕು. ಈ ತರ ಹಾಕೊಂಡು ಅಕಸ್ಮಾತ್ ಎಲ್ಲಾ ಕಡೆಯಿಂದ ಹಾಕಿದ್ರೆ ಅಂದ್ರೆ 3ರಿಂದ 4 ಬಾಟಲ್ ಇದ್ರೆ ನೀವು ಸೇಫ್. ಈಜ್ ಬರ್ದೇ ಇದ್ರು ನೀವು ಮುಳುಗಲ್ಲ. ಎಷ್ಟು ಕಷ್ಟಪಟ್ಟರು ಮುಂದಿನ ಮನುಷ್ಯ ಮುಳುಗಿಸಿದ್ರು ಮತ್ತೆ ಮೇಲ್ ಬರ್ತೀವಿ, ಗೊತ್ತಾಯ್ತಲ್ಲ? 4 ಲೀಟರ್ದು ಅಥವಾ ಈಗ ಯಾವ್ದೋ ಒಂದು ಕ್ಯಾನ್ ಇದೆ, 5 ಲೀಟರ್ can ಇದೆ, ನೀವು ಟೂರ್ಗೆ ಹೋಗಿರ್ತೀರಿ ಏನೋ ಒಂದು, ಅಥವಾ ಈ ತರದೇ ಅರ್ಧ ಲೀಟರ್ದು ಒಂದು 5-6 ಹಾಕೊಂಡ್ಬಿಡ್ರಿ ಒಳಗೆ ಟಿ ಶರ್ಟ್ ಒಳಗೆ. ಫ್ಲಡ್ ಬರಂಗ ಅನ್ಸ್ತು ಏನೋ ಇದ್ರು ಇದೊಂದು ನಿಮ್ಗೆ ಸೇವಿಂಗ್ ಅಂತ ಹೇಳಿದೆ ಸಿಂಪಲ್. ನಾವು ಈಜ್ ಕಲಿಬೇಕು, ಹಿಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕು ಏನೂ ಇಲ್ಲ. ಇವೆಲ್ಲ ಸಿಂಪಲ್ ಟೆಕ್ನಿಕ್ಸ್ ತಾನೆ. ಅರ್ಥ ಆಗ್ತಾ ಇದೆ ಎಲ್ಲರಿಗೂ? ಚೆನ್ನಾಗಿದೆ ನಾನು ಹೇಳ್ತಿರೋದು? ಕರೆಕ್ಟ್ ಇದೆ ತಾನೆ? ಬೇಕಿತ್ತಲ್ಲ ಇದೆಲ್ಲ ನಿಮಗೆ? ಎಸ್. ಮತ್ತೆ ನೆಕ್ಸ್ಟ್ ಏನಾರು ಇದರಲ್ಲಿ ಸ್ವಿಮ್ಮಿಂಗ್ ಬಗ್ಗೆ ಆಯ್ತು, ಈ ತರ ರೆಸ್ಕ್ಯೂ ಬಗ್ಗೆ ಏನಾರು ಕೇಳೋದಿದ್ಯಾ?
Okay, next fire. ನೀವೆಲ್ಲ ಎಲ್ಲಿ ಕೆಲಸ ಮಾಡ್ತೀರಿ? ಫೈರ್ ಇರುತ್ತ ಅಲ್ಲಿ? ಅಡಿಗೆ ಮನೆ ಅಂದ್ರೆ ನೀವು ಏನೇನಂತ ಹೇಳ್ರಿ ಈಗ ನಾನು ಜಸ್ಟ್ ಏನೇನ್ ಇರುತ್ತೆ ಅಲ್ಲಿ.
Cylinder.
ಆಮೇಲೆ ಆಮೇಲೆ ಎಸ್, ಹಾ ಹೇಳಿ ನೆಕ್ಸ್ಟ್.
ಆಯಿಲ್ ಇರ್ತದೆ.
ಆಮೇಲೆ ನಾನು ಫೈರ್ ಒಂದೇ ಕೇಳ್ತಿಲ್ಲ ನಿಮ್ಗೆ, ನೀವು ವೆಪನ್ನು ಯಾವ ರೀತಿ ಇರುತ್ತೆ ಅಂತಾನು ಕೇಳ್ತೀನಿ.
ಮ್ಯಾಚ್ ಬಾಕ್ಸ್.
ಅಡಿಗೆ ಮನೆ ಅಂದ್ರೆ ನೀವೆಲ್ಲ ಅಡಿಗೆ ಮನೆ ಮ್ಯಾನೇಜ್ಮೆಂಟ್ ನೀವೆಲ್ಲ.
ಮಿರ್ಚಿ ಪೌಡರ್ ಮಸಾಲ.
ಎಸ್, ಮಿರ್ಚಿ ಪೌಡರ್ ಇರುತ್ತೆ, ನಿಮಗ್ ಗೊತ್ತಿರುತ್ತೆ ಎಲ್ಲಿ ಕತ್ರಿ ಇಟ್ಟಿದ್ರಿ, ಎಲ್ಲಿ ಚಾಕು ಇರುತ್ತೆ. ಯಾರೋ ಒಬ್ರು ಕಳ್ಳರು ಬಂದ್ರು ಮನೆಯಲ್ಲಿ ಅಟ್ಯಾಕ್ ಮಾಡೋದಂದ್ರೆ ಫಸ್ಟ್ ನೀವೆಲ್ಲ ಲೇಡೀಸು ಅಡಿಗೆ ಮನೆಗೆ ಓಡೋದು. ಎಲ್ಲರೂ ಏನ್ ಮಾಡ್ತಾರೆ, ಬೆಡ್ರೂಮ್ ಒಳಗೆ ಹೋಗಿ ಲಾಕ್ ಮಾಡ್ತಾರೆ, ಕರೆಕ್ಟ್ ತಾನೆ? ಯಾಕಂದ್ರೆ ಒಳಗಿರುತ್ತೆ ಅಂತ. ಅಡಿಗೆ ಮನೆಗೆ ಓಡೋಗ್ಬೇಕು ಎಲ್ಲಾರು. ಅಡಿಗೆ ಮನೆ ಒಳಗೆ ಓಡೋದ್ರಿಂದ ನಿಮಗ್ ಗೊತ್ತಿರುತ್ತೆ ಎಲ್ಲೂ ಯಾವ ರೀತಿದು ನಿಮಗೆ ವೆಪನ್ ಎಲ್ಲ ಗೊತ್ತಿರುತ್ತೆ, ರೈಟ್? ಈಗ ಬೆಂಕಿ ಹತ್ತಂದ್ರೆ ಏನ್ ಮಾಡ್ಬೇಕು? ನೀವು ಅಕಸ್ಮಾತ್ ಅಡಿಗೆ ಮನೆ ಒಳಗಿದ್ರಿ, ಹಾಲಲ್ಲೆಲ್ಲ ಬೆಂಕಿ ಹತ್ತಿದೆ, ನೀವು ಇಲ್ಲಿಂದ ಹೊರಗೆ ಓಡೋಗ್ಬೇಕು, ಕರೆಕ್ಟಾ? ಹೊರಗೆ ಓಡೋದ್ರೆ ಫಸ್ಟ್
ಚಾದರ್.
ಚಾದರ್ ಅಡಿಗೆ ಮನೇಲಿ ಇರಂಗಿಲ್ಲ, ಇರ್ಲಿ, ಕರ್ಟನ್ ಇದೆ, ಆಯ್ತಾ? ಆದ್ರೆ ಕರ್ಟನ್ ಯಾವ ರೀತಿ ನಾವು ತಗೊಂಡ್ ಹೋಗ್ಬೇಕು? ಅಥವಾ ನೀವು ಬರೇ ಬಟ್ಟೆ ಇದೆ, ನೀವು ಏನೂ ಸಿಗ್ತಾ ಇಲ್ಲ, ಆದ್ರೂ ಅಡಿಗೆ ಮನೇಲಿ ಏನೋ ಒಂದ್ ಸ್ವಲ್ಪ ಇದೆ, ಹೊರಗೆ ಓಡೋಗ್ಬೇಕು, ಏನ್ ಮಾಡ್ತೀರಿ? ನೋಡ್ರಿ, ಎಲ್ಲರೂ ಸೈಲೆಂಟ್. ಯಾಕಂದ್ರೆ ನೀವ್ ಇದ್ರ ಬಗ್ಗೆ ಥಿಂಕೇ ಮಾಡಲ್ಲ. ನಾವೇನ್ ಮಾಡ್ತೀವಿ ಅಂದ್ರೆ ಇಗ್ನೈಟ್ ಮಾಡ್ತೀವಿ ನಿಮ್ಗೆ ತಲೆಯಲ್ಲಿ ಇಗ್ನೈಟ್ ಮಾಡ್ತೀವಿ. ನೀವು ಎಷ್ಟೋ ರೀತಿಯಲ್ಲಿ ನೀವು ಮಾಡ್ಬೋದು, ನಾನು ಇನ್ನೂ ಹೇಳ್ಬೋದು, ಆದ್ರೆ ನನಗೆ ಸಿಕ್ಕಿರೋ ಟೈಮಲ್ಲಿ ನಾನು ನಿಮಗೆ ಜಸ್ಟ್ ಅದಕ್ಕೊಂದು ಇಗ್ನೈಟ್ ಮಾಡಿ ಹೋಗ್ತಾ ಇದ್ದೀನಿ, ಕರೆಕ್ಟ್ ಅಲ್ಲ? ಅಡಿಗೆ ಮನೆಯಿಂದ ನೀವು ಹೊರಗೆ ಹೋಗ್ಬೇಕಂದ್ರೆ ನಲ್ಲಿ ಇರುತ್ತಾ ಅಥವಾ 1 ಲೀಟರ್ ನೀರು ಇರುತ್ತಾ? ಅದನ್ನ ಏನ್ ಮಾಡ್ಬೇಕು? ಬೆಂಕಿ ಮೇಲೆ ಹಾಕ್ಬೇಕಾ?
ನಿಮ್ಮ ಮೇಲೆ ಹಾಕ್ಬೇಕು.
ಎಸ್, ನಮ್ಮನ್ನ ನಾವು ಹಾಕೊಂಡ್ವಿ ಅಂದ್ರೆ, ನಾವು ತಂಪಾದ್ವಿ ಅಂದ್ರೆ, ಅಥವಾ ಬೆಂಕಿ ನಮ್ಮನ್ನ ಅಟ್ಯಾಕ್ ಮಾಡಕ್ಕಿಂತ ಮುಂಚೆ ನಾವು ಸ್ವಲ್ಪನಾದ್ರೂ ಒಂದು 2% ಸೇಫ್ಟಿ ಇರ್ತೀವಿ. ಇಲ್ಲಿಂದ ಅಲ್ಲಿಗೆ ಓಡೋಗ್ಬೇಕಾರೆ ಅದು ಈಗ ನೀವು ಚಪಾತಿ ಇದನ್ನೆಲ್ಲ ತಿರ್ಗಿಸ್ಬೇಕಾದ್ರೆ ನೋಡಿರ್ಬೇಕು, ಆವಾಗ ಅವ್ರು ನೀರ್ ಹಚ್ಕೊಂತಿರ್ತಾರೆ, ಮತ್ತೆ ತಿರ್ಗಿಸ್ತಿರ್ತಾರೆ, ಇದೆಲ್ಲ ಮಾಡ್ತಾರೆ. ಕೆಲವ್ರಿಗೆಲ್ಲ ಇರುತ್ತೆ, ಓಕೆ. ಮುಖಕ್ಕೆ ಇದಕ್ಕೆಲ್ಲ ಯಾವಾಗೂ ಮಾಡಿರಲ್ಲ, ರೈಟ್? ಆದ್ರೆ ಹಿಂಗಿದ್ದಾಗ ನೀವು ಆದಷ್ಟು ತಲೆನೆಲ್ಲ ಹಸಿ ಮಾಡ್ಕೊಳ್ರಿ, ಬಟ್ಟೆನೆಲ್ಲ ಹಸಿ ಮಾಡ್ಕೊಳ್ರಿ, ಆಮೇಲೆ ಓಡೋಗಕ್ ಶುರು ಮಾಡ್ರಿ. ಎಲ್ಲರೂ ಏನ್ ಮಾಡ್ತಾರೆ, ನೀರಿಗೆ ಒಂದೇ ಬಟ್ಲೆ ಹಾಕ್ಬಿಡ್ತಾರೆ ಖಾಲಿ. ನೀವೇನ್ ಮಾಡ್ತೀರಿ ಆಮೇಲೆ ನೆಕ್ಸ್ಟ್? ಏನೂ ಇಲ್ಲ ನಿಮ್ಮ ಹತ್ರ. ಸೊ ನೀವು ಫಸ್ಟ್ ಒದ್ದೆ ಆಗ್ರಿ. ಎಲ್ಲೂ ಬೆಂಕಿ ಹತ್ತಂದ್ರೆ ನಮಗ್ ನಾವು ಒದ್ದೆ ಆಗ್ಬೇಕು, ಫೈರ್ ಜಲ್ದಿ ಇದಾಗಲ್ಲ. ಮತ್ತೆ ಇನ್ನೊಂದು, ಅಕಸ್ಮಾತ್ ಇನ್ನೂ ಜಾಸ್ತಿ ಫೈರ್ ಅನ್ನಿಸ್ತಾ ಇದೆ, ಇನ್ನೂ ನಿಮ್ಗೆ ಸೇಫ್ಟಿ ಬೇಕಪ್ಪ ಹೆಂಗಾರ ಆಗ್ಲಿ ಅಂತಂದ್ರೆ ನೀವು ಒಂದೇನ್ ಮಾಡ್ಬೋದು, ಹಿಟ್ಟೆಲ್ಲ ಇರುತ್ತಾ ಮನೆಯಲ್ಲಿ, ಆ ಹಿಟ್ಟಲ್ಲಿ ನೀರು ಮಿಕ್ಸ್ ಮಾಡ್ರಿ. ಒಂದೇ ನಿಮಿಷ ಕೆಲಸ ಫಾಸ್ಟ್ ಆಗಿ ಮಾಡಿದ್ರಿ ಅಂದ್ರೆ ಎಲ್ಲ ಕಡೆ ಹಚ್ಕೊಂಡ್ಬಿಡ್ರಿ ಹಿಟ್ಟು. ಅಥವಾ ದೋಸೆ ಹಿಟ್ಟಿಟ್ಟಿರ್ತೀರಿ, ಹಿಂದಿನ ದಿವಸ ರುಬ್ಬಿಟ್ಟಿರ್ತೀರಿ, ಆ ತರದ್ ಇದ್ದಿದ್ದನ್ನ ಎಷ್ಟಾಗುತ್ತಷ್ಟು ನಿಮಗೆ ಎಲ್ಲಿ ಸೇಫ್ಟಿ ಬೇಕಲ್ಲ ಅದೆಲ್ಲ ಹಚ್ಕೊಂಡ್ಬಿಡ್ರಿ. ಅದನ್ನ ಹಚ್ಕೊಂಡು ನೀವು ಓಡಿದ್ರಿ ಅಂದ್ರೆ ನೀರ್ಕಿಂತನೂ ಸೇಫ್ is. ನೀವು ಕರ್ಟನ್ ತಗೊಂಡು ಹಾಕೊಂಡು ಹೋಗ್ತಾ ಇದ್ದೀರಾ, ಕರ್ಟನ್ ನೆನೆಸ್ರಿ ಫಸ್ಟ್, ಅಲ್ಲಿ ನಲ್ಲಿ ಇತ್ತ ಅದನ್ನೆಲ್ಲ ನೆನೆಸ್ರಿ, ನಿಮ್ ಮೇಲೆ ಹಾಕೊಂಡು ಆಮೇಲೆ ಓಡ. ನಾನು ಫೈರ್ ಆರ್ಸೋದ್ರ ಬಗ್ಗೆ ಹೇಳ್ತಾ ಇಲ್ಲ ನಿಮಗೆ, ಯಾಕಂದ್ರೆ ಫೈರ್ ಆರ್ಸೋದ್ರದ್ದು ಬೇರೆ ಆಯ್ತು. ನಾವ್ ಹೇಳೋದು ನಿಮ್ಮನ್ನ ನೀವು ರೆಸ್ಕ್ಯೂ ಹೆಂಗ್ ಮಾಡ್ಕೋಬೇಕು. ಈ ತರ ಟ್ರೈನಿಂಗ್ ಎಲ್ಲಾರು ಕೇಳಿದಿರಾ? ಫೈರ್ ಫೈಟರ್ ಅವ್ರು ಬರ್ತಾರೆ, ಬಟ್ ಅವ್ರು ಬೆಂಕಿ ಆರ್ಸೋದ್ ಹೆಂಗೆ ಅಂತ ಹೇಳ್ಕೊಡ್ತಾರೆ. ನಾವೇನ್ ಹೇಳ್ಕೊಡ್ತೀವಿ ಅಂದ್ರೆ ನಿಮ್ ಲೈಫ್ನ, ನಿಮ್ ಸ್ಕಿನ್ನ, ನಿಮ್ ಇದನ್ನ ನೆಕ್ಸ್ಟ್ ಈ ತರ ಕ್ಲಾಸಸ್ ಅಲ್ಲಿ ಬಂದು ನೀವು ಮೇಕಪ್ ಮಾಡಿಸ್ಕೋಬೇಕಂದ್ರೆ ನಿಮ್ ಸ್ಕಿನ್ ಹೆಂಗಿರ್ಬೇಕು ಅನ್ನೋದನ್ನ ನಾವ್ ಹೇಳ್ತೀವಿ, ರೈಟ್? ಆಸಿಡ್ ಅಟ್ಯಾಕ್ ಆಯ್ತಂದ್ರೆ ಯಾರು ಬಂದು ನಿಮ್ ಮುಖದ ಮೇಲೆ ಹಾಕ್ತಾ ಇದ್ರಂದ್ರೆ ಯಾವ ಪದಾರ್ಥ ನಿಮ್ ಮುಖನ ಸೇಫ್ ಮಾಡುತ್ತೆ? ಆಸಿಡ್ ಯಾವ ಇದಕ್ಕೆ
ನೀರ ನೀರ.
ಕಂಡಕ್ಷನ್ ಇರಲ್ಲ. ಆಸಿಡ್ ಮುಖದ ಮೇಲೆ ಹಾಕಕ್ ಬರ್ತಾ ಇರೋಂತ ಏನಾರ ಅನ್ಸಿದ್ರೆ ನೀವ್ ಏನ್ ಮಾಡ್ಬೋದು?
ಹಾ ಹಾ.
ಬ್ಯಾಗ್ ಹಿಂದೆ ಇರೋ ಬ್ಯಾಗ್ನಾಗ
ಎಸ್, ಬ್ಯಾಗ್ ಏನಾರ ಇರುತ್ತೆ ನಿಮ್ಮ ಹತ್ರ, ಓಕೆ, ಇದನ್ನ ಸಿಂಪಲ್
ಬ್ಯಾಗ್ ಇರ್ಲಿಲ್ಲ ಅಂದ್ರೆ ಏನ್ ಮಾಡೋದ್ರಿ ಸರ್?
ನೋಡ್ರಿ ಮೇಡಮ್, ನಾನು ಏನ್ ಹೇಳ್ತಿರೋದು ನಿಮ್ಗೆ ಎಲ್ಲಾ ನಿಮ್ ಕ್ವಶನ್ಸ್ ಎಷ್ಟೋ ಬರುತ್ತೆ,
ಹಾ
ಯಾವ ರೀತಿ ಇದನ್ನ ನಾವು ಟರ್ನ್ ಮಾಡ್ಕೋಬಹುದು, ನಾವಾಗೆ ಹೆಂಗ್ ತಿರುಗ್ಬೋದು, ಆಯ್ತಾ?
ಹಾ.
ಈ ತರದ್ದೆಲ್ಲ ನಾನು ವೆರೈಟೀಸ್ ಹೇಳ್ತೀನಿ ನಿಮ್ಗೆ. ಎಲ್ಲರದ್ದು ಬ್ಯಾಗ್ ಇದ್ದೇ ಇರುತ್ತೆ. ಪ್ಲಾಸ್ಟಿಕ್ ಕವರ್ ಏನಿದೆಯಲ್ಲ, ಟೆಕ್ಸ್ಟೈಲ್ ಬ್ಯಾಗ್ ಇದೆಯಲ್ಲ, ಇದು ಯಾವಾಗಲೂ ಬ್ಯಾಡ್ ಕಂಡಕ್ಟರ್ ಆಫ್ ಆಸಿಡ್ ಇದೆ.
ಹ್ಮ್
ನಿಮಗೆ ಟೆಕ್ಸ್ಟೈಲ್ ಕವರ್ ಅಥವಾ ಯಾವ್ದಾರ ಒಂದು ಈ ತರದ್ದು ಏನಾರ ಇತ್ತಂದ್ರೆ ಆಸಿಡ್ ಹಾಕಿದ ತಕ್ಷಣ ಅದು ಪ್ಲಾಸ್ಟಿಕ್ ಇದ್ರೆ ನಿಮ್ಗೆ ಏನೂ ಆಗೋದಿಲ್ಲ, ಸೀದಾ ಹಿಡಿದೋಗುತ್ತೆ, ಪ್ಲಾಸ್ಟಿಕ್ ಸುಡೋದೇ ಇಲ್ಲ ಅದು.
ಹ್ಮ್
ಸೊ ಇದೆಲ್ಲ ನಿಮ್ಗೆ ಕೆಮಿಕಲ್ ರಿಯಾಕ್ಷನ್ಸ್ ಗೊತ್ತಿರುತ್ತೆ, ಸಿಂಪಲ್, ಆಯ್ತಾ? ನೆಕ್ಸ್ಟ್ ಮತ್ತೆ ಯಾವ್ದಾರ ಬೇಕಾ ಐಡಿಯಾಸ್? ನಾಯಿಗಳದ್ದು ಏನಾರು ಅಟ್ಯಾಕ್ ಮಾಡಿದ್ರೆ, ಎಷ್ಟೋ ಕಡೆ ನಾಯಿ ಅಟ್ಯಾಕ್ ಮಾಡ್ತಾವಲ್ಲ, ಬೊಗಳುತ್ತೆ, ಕರೆಕ್ಟ್? ನಾವು ನಾಯಿ ಬೊಗಳಿದ್ರೆ ಬೊಗಳ ನಾಯಿ ಕಚ್ಚಲ್ಲ, ನಾನ್ ನಾಯಿ ಬಗ್ಗೆ ಹೇಳಲ್ಲ, ನೀವೇನ್ ಮಾಡ್ಬೇಕು?
ಅವ್ ಜಗಳ ಆತಂದ್ರಿ ಮುಂದಿಂದ ಬಂದ್ ಒಮ್ಮೆ ಬೆಳೆಸ್ಬಿಡ್ತಾನ.
ಈ ತರದ್ರೆಲ್ಲ ಇದ್ದಾಗ ನೀವೇನ್ ಮಾಡ್ಬೇಕು? ನೀರ್ ಫೋರ್ಸ್ ಆ ಕಡೆಯಿಂದ ಬಂದ್ರೆ ಹೆಂಗೆ, ನಾಯಿಗಳು ಜಗಳಾಡ್ಕೊಂಡ್ ಬಂದ್ರೆ ಹೆಂಗೆ, ಇದ್ರ ಬಗ್ಗೆ ನಮ್ಗೆ ಇಮ್ಮಿಡಿಯೇಟ್ ರಿಯಾಕ್ಷನ್ ಹೆಂಗ್ ಕೊಡ್ಬೇಕು? ನಾಯಿ ಯಾವಾಗ್ಲೂ ಬೊಗಳ್ಕೊತ ಬಂತ್ ನಿಮ್ ಕಡೆ ಅಂದ್ರೆ ನೀವು ತಿರುಗಬಾರ್ದು, ಯಾವಾಗ್ಲೂ ಹಿಂತಿರುಗಿ ಓಡೋದ್ರಿ ಅಂದ್ರೆ ಗ್ಯಾರಂಟಿ ಕಚ್ಚುತ್ತೆ.
ಕಟ್ಟಿಗೆ ಕಟ್ಟಿಗೆ ತಗೊಂಡ್
ನೀವು ಈ ರೀತಿ ವಾಪಸ್ ಹೋಗ್ಬೇಕಷ್ಟೇ.
ಹ್ಮ್.
ನಿಮ್ಮ ಹತ್ರ ಬ್ಯಾಗ್ ಏನಾರ ಇದೆ ಅಂದ್ರೆ ಈ ಬ್ಯಾಗ್ ನ ಮುಂದೆ ಇಟ್ಕೋಬೇಕು ಯಾವಾಗ, ಈ ರೀತಿ ಹಿಂದಕ್ಕೆ ಹೋಗ್ಬೇಕು.
ಹ್ಮ್. ಹ್ಮ್. ಹ್ಮ್.
ವೇಲ್ ಇತ್ತಂದ್ರೆ ಅದನ್ನ ಈ ತರ ಮಾಡಿ ಹಿಂದಕ್ಕೆ ಹೋಗ್ಬೇಕು, ಅಥವಾ ಅದಕ್ಕೆ ಡೈವರ್ಟ್ ಮಾಡ್ರಿ. ಎಲ್ಲಿ ಬೇಕಾದ್ರೆ ಹಸು ಇರ್ಬೋದು, ನಾಯಿ ಇರ್ಬೋದು, ಯಾವುದೋ ಈ ತರ ಪ್ರಾಣಿಗಳು ಬಂತಂದ್ರೆ ನೀವು ಒಂದೇ ಸಲ ಕಿರ್ಚಾಡಿ ಓಡಿ ಆ ಕಡೆ ಈ ಕಡೆ ಮಾಡಕ್ಕಿಂತನೂ, ಯಾವಾಗೂ ಹೇಳ್ತೀನಿ, ಫಸ್ಟಿಗೆ ಸ್ಟಾರ್ಟಿಂಗ್ ಅಲ್ಲಿ ಆಗಕ್ಕಿಂತ ಮುಂಚೆ ಸುಮ್ಮನೆ ನಾಯಿಗಳು ಹೋಗ್ತಿರುತ್ತೆ.
ಹ್ಮ್. ಹ್ಮ್.
ಆದ್ರೂ ನೀವು ಈ ರೀತಿ ಮಾಡಿ ನೋಡ್ರಿ, ಒಂದೆರಡು ಸಲ ಮಾಡಿ ನೋಡ್ರಿ, ಅವಾಗೆ ಹರ್ಕೊಂಡು ಹೋಗ್ತಿರ್ತವೆ.
ಹ್ಮ್.
ನಿಮ್ ಹೌದು ಕರೆಕ್ಟ್ ಅನ್ನಿಸ್ತೋ ಇಲ್ಲ ಅಂತ ನೋಡೋ ಸಲುವಾಗಿ ಮತ್ತ ಅದಕ್ಕೆ ಕಲ್ಲು ಹೊಡೆದಿ ಅಥವಾ ಬಾ ಅಂತ ಈ ತರ ಮಾಡ್ಬೋದು. ನೀವು ಮಾಡಲ್ಲ, ಆದ್ರೂ ಹೇಳ್ದೆ ನಾನು. ಯಾಕಂದ್ರೆ ನಾವು ಸ್ಕೂಲಲ್ಲೆಲ್ಲ ಈ ರೀತಿ ಹೇಳ್ತಿರ್ತೀವಿ. ಸ್ಕೂಲ್ ಹುಡುಗಿಯರ್ ಕೆಲವ್ರು ಮಾಡಿರ್ತಾರೆ, ಏ ನಾಯಿ ಬರ್ತಾ ಇದೆ, ನಾವು ಮಾಡಿ ನೋಡೋಣ, ಕಲ್ಲು ಹೊಡೆದ್ ನೋಡೋಣ, ಬಂದ್ರೆ ಮುಂದೆ ಬ್ಯಾಗ್ ಇಡೋಣ. ಸೊ ಸ್ಕೂಲ್ ಇದ್ರೊಳಗೆ ಈ ರೀತಿ ಎಲ್ಲ ಹೇಳ್ಕೊಡ್ತೀವಿ, ಆಯ್ತಲ್ಲ? ನಾಯಿದು ಮತ್ತೆ ಇದ್ರದ್ದೆಲ್ಲ ಕಂಪ್ಲೀಟ್ ಆಯ್ತಾ? ಮತ್ತೇನಾರ ಬೇರೆ ನಿಮಗೇನ್ ಅನ್ಸುತ್ತೆ?
ಚಿಕ್ಕ ಮಕ್ಕಳ ಜೊತೆದಾಗ ಒಂದ್ ಒಮ್ಮೆ ಅಟ್ಯಾಕ್ ಮಾಡ್ಕೊಂಡಿರ್ತಾವಲ್ಲ
ಈಗ ನೋಡ್ರಿ, ಚಿಕ್ಕ ಮಕ್ಕಳನ್ನ ಅದಕ್ಕೆ ನಾವು ಒಬ್ಬರಿಗೆ ಬಿಡೋದಿಲ್ಲ.
ಅಂದ್ರೆ ಒಂದೊಂದ್ ಸಾರಿ
ದೊಡ್ಡವರು ನಾವು ಅದ್ರಲ್ಲಿ ಇದ್ವಿ ಅಂದ್ರೇನೆ, ಯಾಕಂದ್ರೆ
ಅನ್ಎಕ್ಸ್ಪೆಕ್ಟೆಡ್ಲಿ ಅವ್ರ ಮನೆಯಿಂದ ಹೊರಗೆ ಹೋದಾಗ ಒಂದ್ ಸ್ವಲ್ಪ.
ಆತರ ಎಷ್ಟೋ ಆಗುತ್ತೆ. ಮನೆ ಒಳಗಿದ್ದಿದ್ದ ನಾಯಿಗಳು ಬಂದು ಕಚ್ಚೋಗ್ತವೆ. ಮನೆ ಒಳಗಿದ್ದನ್ನೇ ಮಕ್ಕಳಿಗೆ ಬೆಕ್ಕುಗಳು ಬಂದು ತಲೆ ಹಿಡಿತಾವ, ಪಾಪ ಕೂಸುಗಳು ಇರುತ್ತೆ. ಈ ಕೂಸುಗಳಿಗೆಲ್ಲ ನಾವು ಟ್ರೈನಿಂಗ್ ಕೊಡೋಣ. ಸೊ ನಾವು ದೊಡ್ಡವರಾಗಿ ನಾವ್ ಏನ್ ಮಾಡಬಹುದು? ಮಕ್ಕಳು ಹೊರಗೆ ಹೋಗ್ತಾ ಇದಾರೆ, ಕಾರ್ ಏನಾರ ಬರ್ತಾ ಇರುತ್ತೆ, ಯಾವ ರೀತಿ ಮಾಡ್ಬೇಕು, ಏನ್ ಮಾಡ್ಬೇಕು? ಸೊ ಇವೆಲ್ಲ ಸಿಂಪಲ್ ಟೆಕ್ನಿಕ್ಸ್. ಮತ್ತೇನಾರು ನಿಮಗೆ ಏನಾರ ಬೇಕಾ ಐಡಿಯಾಸ್? ಸ್ಕೂಲಲ್ಲಿ ಇದ್ದವ್ರಿಗೆಲ್ಲ ನಾವ್ ಏನೇನ್ ಹೇಳ್ಕೊಡ್ತೀವಿ ಅಂದ್ರೆ,
ಒಂದ್ ಇನ್ಸಿಡೆಂಟ್ ಆಗಿತ್ತಲ್ರಿ ಮನೆಯೊಳಗ, ಗ್ಯಾಸ್ ಅದು ಎಲ್ಲಾ ಕಡೆ ಹರಡಿ ಅದ ಲೈಟ್ ಆನ್ ಆಗಿದ್ದಕ್ಕೆ just blast family
yes, very good, very good. ನೋಡ್ರಿ, ಯಾವಾಗೂ ಸಿಲಿಂಡರ್ ಏನಾರ ಸ್ಮೆಲ್ ಬರುತ್ತೆ, ಸ್ಮೆಲ್ ಬಂದ ತಕ್ಷಣ ಲೈಟ್ ಹಾಕದೇ ಇದ್ರೆ ಲೈಟ್ ಸ್ಪಾರ್ಕ್ ಆಗುತ್ತಲ್ಲ, ಅದ್ರೊಳಗೂ ಇರುತ್ತೆ. ಯಾವಾಗೂ ಲೈಟ್ ಹಾಕ್ಬಾರ್ದು. ನಿಮ್ಗೆ ಯಾವಾಗ ಸ್ಮೆಲ್ ಬಂತಲ್ಲ, ಫಸ್ಟ್ ಕಿಟಕಿ ಬಾಗಿಲುಗಳನ್ನ ತೆಗಿಬೇಕು. ಮೇನ್ ಥಿಂಗ್ ಅಂದ್ರೆ ನೀವು ಹೆದರಬಾರ್ದು, ಧೈರ್ಯ ಮುಖ್ಯ, ಎಲ್ಲಾ ಕಡೆನೂ ಧೈರ್ಯ ಮುಖ್ಯ. ಮತ್ತೆ ಅವಾಗ ವಾರಕ್ಕೊಂದ್ಸಲಿ ಈ ತರದೆಲ್ಲ ತಲೆಯಲ್ಲಿ ಹಾಕೋತಾ ಇರಿ, ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ತಾ ಇರಿ ಎಲ್ಲಾರು. ನೀವು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತಲ್ಲ, ಯಾವ ರೀತಿ ಆಗ್ಬೋದು. ಬಚ್ಚಲ್ ಮನೇಲಿ ಹೋದ್ರೆ ಜಾರ ಬಿದ್ಬಿಡ್ತಾರೆ, ಆದ್ರೆ ಬಚ್ಚಲ್ ಮನೇಲಿ ಹೋಗಿ ಜಾರಂಗ್ ಮಾಡಿ ಬೇರೆ ಏನಾರು ಇಟ್ಕೋಬೋಣ ಅಂತ ಯಾರು ನೋಡಲ್ಲ. ಕರೆಕ್ಟಾ? ನಮ್ಮ ಮದರಿಗೆ ನಾನೇ ಹೇಳ್ಕೊಡ್ತೀನಿ ಏನಂತ, ನೀವು ಬಂದ್ರಿ ಜಾರಂಗ್ ಅನ್ಸಿದ್ರೆ ಎಲ್ಲೆಲ್ಲಿ ಹಿಡಿಬೋದು ನೋಡ್ರಿ ಅಂತ. ಅವ್ರು ಅಲ್ಲೇ ಹಿಡ್ಕೊಂಡೆ ಆಮೇಲೆ ಹೋಗ್ತಾರೆ. ಇದು ನಮ್ದು ರೆಸ್ಕ್ಯೂ ಅಂತಾರೆ ಇದನ್ನ. ಮೈಂಡ್ ಅನ್ನ ರೆಸ್ಕ್ಯೂ ಪ್ರಿಪೇರ್ ಮಾಡೋದು. ಮತ್ತೇನಾರು ಐಡಿಯಾಸ್ ಬೇಕಾ ಯಾವ್ದಾರ ಬಗ್ಗೆ ಏನಾರು?
ಹೆಂಗ ಅನಿಸ್ತಾ ಇದೆ ಸೆಷನ್ ಇದು? ಚೆನ್ನಾಗಿತ್ತಾ? ಓಕೆ. ಸೊ ಈ ತರದ ಏನೇ ಇದ್ರು ನೀವು ಏನಾರು ಇದ್ರು ಇಲ್ಲಿ ಏನಾರ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಆನರರಿ ಪ್ರೆಸಿಡೆಂಟ್ ಈ ಸಂಸ್ಥೆಗೆ. ಸೊ ನಿಮ್ಗೆ ಈ ರೀತಿ ಟ್ರೈನಿಂಗ್ ಕಾಲೇಜಸ್ ಅಲ್ಲಿ ಬೇಕಿದ್ರು, ನಿಮ್ ಕಾಲೇಜ್ ಅಥವಾ ಇನ್ಸ್ಟಿಟ್ಯೂಟ್ ಯಾವ್ದಾರ ಇದ್ರು ನಾವು ಬಂದು ಫ್ರೀ ಟ್ರೈನಿಂಗ್ ಕೊಡ್ತೀವಿ. ನಮ್ದು ಏನ್ ಚಾರ್ಜಸ್ ಇರಲ್ಲ. ಈಗೆಲ್ಲ ಹೇಳದ್ನಲ್ಲ, ಇದ್ರಲ್ಲಿ ಏನಾದ್ರು ದುಡ್ಡಿದ್ಯಾ ಅಥವಾ ಇದನ್ನೆಲ್ಲಾರು ಕೇಳಿದ್ರ ನೀವು ಮುಂಚೆ? ಸೊ ಎಕ್ಸ್ಪೆರಿಮೆಂಟ್ಸ್, ನಾವು ಏನೋ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಿರ್ತೀವಿ, ನಾವು ಏನೋ ಒಂದು ಜನಕ್ಕೆ ಈ ರೀತಿ ತಿಳ್ಕೊಡ್ತೀವಿ. ನೀವು ಹೋಗಿ ಒಂದು 10 ಜನಕ್ಕೆ ಹೇಳ್ಕೊಡ್ರಿ. ಈ ಥರದ್ದೆಲ್ಲ ಸೀನಿಯರ್ ಸಿಟಿಸನ್ ಇದ್ದಾರೆ.
ಅದ್ರ ಬಗ್ಗೆ ಹೇಳ್ಬೇಕು. ಹಂಗ ಬಿರುಗಾಳಿ ಬಂದಾಗಲೂ ಎಲ್ಲ ಯಾವ್ದು ಏನು ಎಫೆಕ್ಟ್ ಇರೋದಿಲ್ಲ.
ಒಂದ್ ಗ್ರೂಪ್ ಫೋಟೋ ತಗೊಳ್ಳೋಣ ಸರ್, don't mind, ನಂದು ಒಂದು event ಇದೆ 4 ಗಂಟೆಗೆ.
Yes yes sure sure sure, ಆಯ್ತು ಆಯ್ತು ಆಯ್ತು
ಒಂದ್ ಗ್ರೂಪ್ ಫೋಟೋ ತಗೊಳ್ಳೋಣ ಬನ್ನಿ,
ಎಲ್ಲ
ಆಯ್ತು ಬನ್ನಿ, thank you.
ಎಲ್ರು ಬನ್ನಿ.
ಸರ್, ನೀವು ಸರ್.
ಆಯ್ತು, ಎಸ್.
ಅಯ್ಯೋ, ಹಾ ಹಾ, ಫೋಟೋ ಫೋಟೋ.
एक 5 मिनट.
ಅನಿತಾ, ಹಾ, ಬರತ್ತ.
ಜಾಗದ ಜಾಸ್ತಿ ಹೋದ್ರೆ ಎಲ್ರಿಗೂ
ಚೇರ್
ಇಲ್ಲಾಂದ್ರೆ ಒಂದಿಷ್ಟು ಜನರಿಗೆ ಕೂಡಿಸ್ಬಿಡೋಣ, ಒಂದಿಷ್ಟು ಜನ ಎದ್ ನಿಂತ್ಕೊಂಡ್ರೆ, ಒಂದಿಷ್ಟು ಜನ ಕೂತ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಇಲ್ಲೇ ಹಾಕಿ, ಇಲ್ಲೇ ಹಾಕಿ.